ಒಳ್ಳೇದು ಮಾಡಿ ಸ್ವಾಮಿ.
ನಮ್ಮೆಲ್ಲ ಸತ್ಯಗಳದು ಸತ್ಯ ಬರಲೇಬೇಕು. ಆ ಅಣ್ಣಪ್ಪನ ಸತ್ಯ, ಮಂಜುನಾಥನ ಸತ್ಯ. ನಿಮ್ಗೆ ಏನು ಆಗ ಆಗುದಿಲ್ಲ ನಿಮ್ಗೆ.
ಯಾಕಂದ್ರೆ ಮೋದಿಯೇ ಬಂದು ಅವರ ಕಾಲಡಿಯಲ್ಲಿ ಬಿದ್ದು ಸೆಮೆ ಕೇಳಿ ಹೋಗಿದ್ದಾರೆ. ಸೆಮೆ ಅಂದ್ರೆ ಸ್ವಾಮೀಜಿಯಿಂದ ಕಾಲಲ್ಲಿ ಬಿದ್ದಿದ್ದಾರೆ. ನಾನು ನಿಮ್ಮಂಥವ್ರ ಕಾಲಲ್ಲಿ ಬೀಳ್ಬೇಕು ಅಂತಾನೆ ಅನ್ಕೊಳ್ತೀನಿ. ಯಾಕಂದ್ರೆ ಹತ್ತು ಜನರಿಗೆ ಒಂದು ಒಳ್ಳೇದಾಗಬೇಕು ಅಂತ ಮನಸ್ಸಲ್ಲಿ ಇರ್ತೀರಿ. ಆದ್ರೆ ಅವರು ಅಲ್ಲಿಗೆ ಬಂದು ಕಾಲಲ್ಲಿ ಬಿದ್ದು ಹೋಗಿದ್ದಾರೆ, ಹೆಗ್ಡೆ ಅವರ ಕಾಲಲ್ಲಿ ಅವರು, ಮೋದಿ ಅವರು. ಇವರು ಹೇಗೆ ಹೇಳೋದು ಅಂತ ನನಗೆ ಗೊತ್ತಾಗ ನನಗೆ ಆಶ್ಚರ್ಯ ಆಗ್ತಾ ಉಂಟು. ಅವರೊಬ್ರು ರಾಷ್ಟ್ರಪತಿ ಒಬ್ರು ಇದ್ರು, ಜೆಂಟ್ಸು, ಸ್ಟಾರ್ಟಿಂಗಲ್ಲಿ ಬಂದರು. ಅವರು ಬರ್ಬೇಕಾದ್ರೆ ಏನು ಮಾಡಿದ್ರು ಗೊತ್ತಾ? ಒಂದು ಕಾರ್ ರೆಡಿ ಮಾಡಿದ್ರು, ಟಾಪ್ ಇಲ್ಲದ ಕಾರು. ಅದರ ಮೇಲೆ ಹುಲಿಯ ಚರ್ಮ ಇದೆ ನೋಡಿ, ಹುಲಿಯ ಚರ್ಮನ ಎಂಥದ್ದು ಅದನ್ನು ಹಾಸಿದ್ರು.
ಹ್ಮ್.
ಅದರ ಮೇಲೆ ರಾಜ್ಯಪಾಲನ ಕೂರಿಸಿ ಮುಂದೆ ಆನೆ ಎರಡನ್ನು ಬಿಟ್ಟು ಅದರಲ್ಲಿ ಎರಡು ಇದನ್ನು ಬೀಸಿಸಿ, ಹಾಗೆ ಒಂದು ರೆಕ್ಕೆ ಹಾಗೆ ಬೀಸಿಸಿ ಇಲ್ಲಿಂದ ದೂರದಿಂದ ಮೆರವಣಿಗೆ ಕರ್ಕೊಂಡು ಹೋಗಿ ಅಲ್ಲಿ ಜ್ಯೂಸ್ ಎಲ್ಲ ಕೊಡಿಸಿ ಅಲ್ಲಿ ದೇವಸ್ಥಾನದ ನಿರ್ವಾಹಕ ಅಲ್ಲಿ ಚೆನ್ನಾಗಿ ನಡೀತಾ ಇದೆ ಅಂತೇಳಿ ಸೈನ್ ಇಸ್ಕೊಂಡು ಚಂದದಲ್ಲಿ ಕಳಿಸಿಬಿಡ್ತಾರೆ.
ಹ್ಮ್.
ಇಷ್ಟು ಎಲ್ಲ ನಡೆಯುವಾಗ ಯಾರು ಗಂಡು ರಾಜ್ಯಪಾಲರಲ್ಲಿ ಮಾಡ್ಲಿಕ್ಕಾಗಲ್ಲ. ಹೆಣ್ಣು ರಾಜ್ಯಪಾಲರು ಏನಾದರೂ ಹುಟ್ಟಿ ಬಂದರೆ ಮಾಡಬೇಕಷ್ಟೇ, ಅದು ಕೂಡ ಜಗತ್ತಲ್ಲಿ. ಇದು ಗೌರ್ಮೆಂಟು ಮಾಡಬೇಕು ಅನ್ನೋದು ಸಣ್ಣ ವಿಷಯ ಅಲ್ಲ. ಇನ್ನೊಬ್ಬ ಮಗ ಹುಟ್ಟಿ ಬರಬೇಕು, ಪ್ರಪಂಚದಲ್ಲಿ ಹುಟ್ಟಿ ಬರಬೇಕು, ದೇವರಾಗಿ ಹುಟ್ಟಿ ಬರಬೇಕು, ಆದರೆ ಮಾತ್ರ ಗೌರ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ. ನಾನು ಸತ್ಯ ಹೇಳ್ತೇನೆ, ನನಗೆ ತಿಳಿದ ಅನುಭವ, ಮೂವತ್ತೈದು ವರ್ಷ ಅವರ ಕಾಲಡಿಯಲ್ಲಿ ಇದ್ದ ಅನುಭವ, ಅವರಿಗೆ ಅಷ್ಟು ಶಕ್ತಿ ಬಲ ಇದೆ. ಬೇರೆ ಒಂದು ಫೋನ್ನಲ್ಲಿ ಏನು ಬೇಕಾದ್ರೆ ಮಾಡ್ತಾರೆ. ಗಿರ್ಗಿಟ್ಲೆ ಆಡಿಸ್ಬೇಕಾದ್ರೆ ಸರ್ಕಾರವನ್ನೇ ಗಿರ್ಗಿಟ್ಲೆ ಆಡಿಸ್ತಾರೆ. ಒಂದು ಸರಿ ಜಂಟಿ ರಾಜಕೀಯ ಇತ್ತು, B J P Congress J D S ಏನೋ ಇರ್ಬೇಕಾದ್ರೆ ಕೆಲವು ಶಾಸಕರೆಲ್ಲ ಬೆಂಗಳೂರು ಎಲ್ಲೋ ಬೊಂಬೈ ಎಲ್ಲೋ ಯಾವ ಕಡೆ ಹೊರಗಡೆ ಹೊಂಟೋದ್ರು ವಿದೇಶಕ್ಕೆ ಇದು ಮಾಡಲಿಕ್ಕೆ. ಕಾರಣ ಯಾರು? ಸಿದ್ದರಾಮಯ್ಯ. ಇವ್ರು ಬಂದು ಎಲ್ಲಿ ಕೂತ್ಕೊಂಡ್ರು? ಶಾಂತಿವನ ಹಾಸ್ಪಿಟಲ್ ಬಂದು ತಿನ್ಕೊಂಡು ಚೆನ್ನಾಗಿ ಅವ್ರು ಹೆಗ್ಡೆ ಅವ್ರು ಹೇಗೆ ಹೇಗೆ ಹೇಳ್ಕೊಡ್ತಾರೆ ಹಾಗೆ ಮಾಡಿಸ್ಕೊಂಡು ಕೂತಿದ್ರು. ರಾಜಕೀಯ ಇವರೇ ರಾಜಕೀಯ ಮಾಡಿಸ್ತಾರೆ. ರಾಷ್ಟ್ರ ಪ್ರಶಸ್ತಿ ಕೊಡದೆ ಏನು ಮಾಡ್ತಾರೆ ಹೇಳಿ? ಆ ಇವರೇ ರಾಜಕೀಯ ಮಾಡಿಸ್ತಾರೆ. ಸಿದ್ದರಾಮಯ್ಯ ನೂರಕ್ಕೆ ನೂರು ಹೆಗ್ಡೆ ಅವರಿಗೆ ವಿರುದ್ಧವಾಗಿ ಒಂದು ಸ್ಟೆಪ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೆ ತಗೊಳ್ಬೇಕಾದ್ರೆ ಅವರ ಪರ್ಮಿಷನಲ್ಲೇ ತಗೊಳ್ಬೇಕು. ನಾನು ಹೀಗೀಗೆ ಮಾಡ್ತಾ ಇದ್ದೇನೆ, ನೀವು ಹೀಗೀಗೆ ಮಾಡಿ ಅಂತ ಅವ್ರು ಅಳುವಾಗೆ ಅಳಿಸಿ ಮತ್ತೆ ಇವರು ಮಾಡಿಸ್ತಾರೆ ಅಷ್ಟೇ ಅಲ್ಲದೆ ಇವರು ಸ್ವಂತ ಸ್ವಇಚ್ಛೆಯಲ್ಲಿ ಸಿದ್ದರಾಮಯ್ಯ ಮಾಡ್ಲಿಕ್ಕಿಲ್ಲ. ಸಿದ್ದರಾಮಯ್ಯ ಬರ್ಬೇಕಾದ್ರೆ ಉದ್ದೇಶ ಏನು ಗೊತ್ತುಂಟ? ನಾವಲ್ಲಿ ಕಸ ಗುಡಿಸ್ತಾ ಇದ್ದೇವೆ ನೇತ್ರಾವತಿಯಲ್ಲಿ, ಆಗ ಅವ್ರಿಗೆ ಏನೂ ಇಲ್ಲ. ನಡ್ಕೊಂಡು ಬಂದರು ಒಂದು ಐದಾರು ಜನದೊಟ್ಟಿಗೆ ನಡ್ಕೊಂಡು ಬಂದು ಅಲ್ಲಿ ನೇತ್ರಾವತಿಯಲ್ಲಿ ಸತೀಶ್ ಶೆಟ್ರ್ ಹೋಟ್ಲಿದೆ. ಸತೀಶ್ ಶೆಟ್ರ್ ಹೋಟ್ಲಲ್ಲಿ ಸಾಧಾರಣ ಒಂದು ಲೋಟದಲ್ಲಿ ಒಂದು ಟೀ ಕುಡ್ಕೊಂಡು ನಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ನಡ್ಕೊಂಡು ಹೋದ್ರು. ಆಗೆಲ್ಲ ಏನು ಎಂ ಪಿ ಇಲ್ಲ, ಏನೂ ಇಲ್ಲ ಅವರು. ಇವಾಗ ಮುಖ್ಯಮಂತ್ರಿ. ಅದೇ ರಸ್ತೆಯಲ್ಲಿ ಬರ್ಬೇಕಾದ್ರೆ ಈಗ ಅಷ್ಟು ಪೊಲೀಸ್ನವರು ನಿಲ್ತಾರೆ.
ಏನು ಮಾಡ್ಲಿಕ್ಕೆ ಆಗ್ತದೆ? ಏನು ಮಾಡ್ಲಿಕ್ಕೆ ಆಗಲ್ಲ. ಎಲ್ಲ ಅವರವ್ರ ಸ್ಟಾರ್, ಎಲ್ಲ ಧರ್ಮಸ್ಥಳದ ಮಹಿಮೆ, ಅದು ಧರ್ಮಸ್ಥಳದ ದುಡ್ಡಿನ ಮಹಿಮೆ. ಈ ದುಡ್ಡನ್ನು ಉಂಟಲ್ಲ, ಗೌರ್ಮೆಂಟ್ ಲೆಕ್ಕ ತಗೊಂಡ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನು ಗೌರ್ಮೆಂಟ್ ದುಡ್ಡು ಕಟ್ಟಬೇಕಾಗಿಲ್ಲ, ಧರ್ಮಸ್ಥಳದ ಒಂದು ದುಡ್ಡೇ ಸಾಕು. ತಿರುಪತಿ ಸುಮ್ಮನೆ ಹೆಸರಿಗೆ, ತಿರುಪತಿ ಅಂತಕ್ಕೆ ಸ್ವಾಮಿ, ತಿರುಪತಿ ದುಡ್ಡು ದುಡ್ಡು ಅಂತ ಹೇಳಿ ಸುಮ್ಮನೆ ಪ್ರಚಾರ ಮಾಡಿಬಿಟ್ಟಿದ್ದಾರೆ. ಆದರೆ ಇಲ್ಲಿ ಗೋಣಿ ಗೋಣಿ ತಂದು ಸುರಿಯೋದು ಇಲ್ಲಿಗೇನೆ, ಯಾವುದು ಸೂಟ್ ಕೇಸ್ ಸೂಟ್ ಕೇಸ್ ತಂದು ಸುರಿಯೋದು ಇಲ್ಲಿಗೇನೆ. ಸಸ್ಪೆನ್ಸಲ್ಲಿ ಬರೋದೆಲ್ಲ ಹೆಗ್ಡೆ ಅವರ ಮನೆಯೊಳಗೆ ಹೋಗಿ ಕೊಡ್ತಾರೆ, ಸಸ್ಪೆನ್ಸ್ ಇಲ್ಲದೆಲ್ಲ ಒಳ್ಳೆ ಒಳಗೆ ತಗೊಂಡೋಗಿ ಸುರಿತಾರೆ. ಚಿನ್ನ, ತುಲಾಭಾರ, ಅದು ಇದು ಹಾಲು ನೂಲು ಅಂತ ಈ ಬೇಜಾನ್ ಬರ್ತದೆ. ಈಗ ಇನ್ನೊಂದು ನ್ಯೂಸ್ ಕೇಳಿದೆ ನಾನು, ಆಯುರ್ವೇದಿಕ್ ಹಾಸ್ಪಿಟ್ಲ್ ಇಲ್ಲೊಂದು ಕಟ್ಟಿದ್ದಾರೆ ಉಜಿರೆಯಲ್ಲಿ, ಧರ್ಮಸ್ಥಳ ಹಾಸ್ಪಿಟ್ಲ್. ಆ ಹಾಸ್ಪಿಟ್ಲಿಗೆ ಇಂಟರ್ಲಾಕ್ ಹಾಕ್ಲಿಕ್ಕೆ ಬಂದವರು ನನಗೆ ಒಂದು ಸಸ್ಪೆನ್ಸ್ ವಿಷಯ ಹೇಳಿದರು. ಈಚೆ ಕುಂದಾಪುರ ಎಂಥದ ಅಲ್ಲಿ ಬರ್ತದೆ ಆ ಊರಿನ ಹೆಸರು, ಅವರ ಅಪ್ಪನ ಊರು, ತಂದೆಯ ಊರು, ತಾಯಿಯ ಊರ ಗೊತ್ತಿಲ್ಲ ಹೆಗ್ಡೆ ಅವ್ರದ್ದು. ಇವರಿಗೆ ಒಂದು ಸಮಯಕ್ಕೆ ತಲೆಮಾರು ಇಲ್ಲ ನೋಡಿ, ಇವರ ತಲೆಮಾರಿಗೆ ಹೆಂಗಸು ಮಾತ್ರ, ಹೆಣ್ಣು ಮಗಳು ಮಾತ್ರ, ಗಂಡು ಮಕ್ಕಳು ಇಲ್ಲ. ಆದ ಕಾರಣ ಒಂದು ವೇಳೆ ಎಲ್ಲಾದ್ರೂ ಗೌರ್ಮೆಂಟ್ಗೆ ಹೋದ್ರೆ ಬದುಕಲಿಕ್ಕೆ ಜೀವನ ಬೇಕಲ್ಲ, ಎಲ್ಲ ದೊಡ್ಡ ಬಿಲ್ಡಿಂಗ್ ಒಂದು ಕಟ್ಟಿ ಇಟ್ಟಿದ್ದಾರಂತ ಆ ಕಡೆ, ಅವರ ತಾಯಿ ತಂದೆ ಊರು ಅಂತ ಗೊತ್ತಿಲ್ಲ. ಅವರು ಹೇಳಿದ್ರು, ಕೆಲಸ ಮಾಡಿದವರು ಬಂದು ಹೇಳಿದ್ರು ನನಗೆ, ಇಂಟರ್ಲಾಕ್ ಹಾಕಿದವರು ಅಡಿಯಲ್ಲಿ ಸೊರಂಗದಾಗೆ ಕಟ್ಟಿ ಇಟ್ಟಿದ್ದಾರಂತೆ, ಚಿನ್ನವೆಲ್ಲ ತಗೊಂಡೋಗಿ ತುಂಬಿಸಲಿಕ್ಕೆ ಒಳಗೆ ಎಲ್ಲ ಪೂರ ಎಸ್ ಎಸ್ ಅಲ್ಲಿ.
ಎಲ್ಲಿ ಅದು? ಅದೊಂದು ಹೇಳಿ ನನಗೆ.
ಅದು ಕಂಡಿಡ್ಲಿಕ್ಕೆ ಅವರು ಹೇಳಿದ್ರು ನನಗೆ ಅವತ್ತು, ಯಾರು ಆ ಇಂಟರ್ಲಾಕ್ ಹಾಕ್ಲಿಕ್ಕೆ ಹೋದ್ರು ನೋಡಿ, ಅವರು ನೋಡಿ ಬಂದು ಹೇಳಿದ್ರು, ಇಲ್ಲಿ ಇಂಟರ್ಲಾಕ್ ಹಾಕಿದವರು ಹೇಳಿದ್ರು ನನಗೆ, ಇಲ್ಲಿ ಉಜಿರೆಯಲ್ಲಿ ಇಂಟರ್ಲಾಕ್ ಹಾಕಿದ್ರು ನೋಡಿ, ಇಂಟರ್ಲಾಕ್ ನಡ್ಕೊಂಡು ಹೋಗೋ ಪಾದಿಗೆ ಅವರು ಹೇಳಿದ್ರು ಅಲ್ಲಿ ಕೆಲಸ ಆಗ್ತಾ ಉಂಟು, ಹೀಗೆ ಅಲ್ಲಿ ಕಟ್ತಾ ಇದ್ದಾರೆ ಅಂತ.
ಎಲ್ಲಿ?
ಅದು ಜಾಗ ಅವರಿಗೆ ಸಸ್ಪೆನ್ಸು, ನಮಗೆ ಗೊತ್ತಿಲ್ಲ. ಇವರು ನೋಟೆಲ್ಲ ಚೇಂಜ್ ಮಾಡಿಬಿಡ್ತಾರೆ, ಚಿನ್ನವನ್ನು ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ, ಚಿನ್ನವನ್ನೆಲ್ಲ ಬಿಸ್ಕೆಟ್ ಮಾಡಿ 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 ತಗೊಂಡು ಅಲ್ಲಿ ಹೋಗಿ ಸಿಗ್ತಾ ಇರ್ತಾರೆ. ಒಂದು ಕಾಲಕ್ಕೆ ಚಿನ್ನದಲ್ಲಿ ಬದುಕಬಹುದು, ನೋಟ್ನಲ್ಲಿ ಬದುಕಲಿಕ್ಕೆ ಆಗಲ್ಲ, ಬೆಂಕಿ ಹಾಕ್ಬೇಕು ನೋಟನ್ನು. ಆ ಉದ್ದೇಶ. ಯಾವುದು ಚಿನ್ನ ಏನು ಹೊಸಿ ಚಿನ್ನ ಬೀಳ್ತದ, ಬೆಳ್ಳಿ ಹೊಸಿ ಬೀಳ್ತದ? ದುಡ್ಡುಂಟಲ್ಲ ಚಿಲ್ಲರೆ ಕಾಸು. ಆ ವಸಂತ ಮಾಲ್ ಅಂತ ಒಂದು ಬಿಲ್ಡಿಂಗ್ ಇದೆ, ಅದರಲ್ಲಿ ಎಲ್ಲರನ್ನು ಬಿಟ್ಟು ಒಂದು ಒಂದ್ರಿಯಾಗಿ ಇಟ್ಕೊಂಡು ನಾವು ರಾಗಿ ಮಾತ್ರ ಒಂದ್ರಿ ಆಡ್ತೀವಿ, ಭತ್ತ ರಾಗಿಯನ್ನು. ಅವ್ರು ಚಿಲ್ಲರೆ ಕಾಸನ್ನು ಒಂದ್ರಿ ಆಡ್ತಾರೆ. ಇಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಸಪ್ರೇಟ್ ಸಪ್ರೇಟ್ ಬೀಳುವಾಗೆ ಕಾಯಿನ್ ಬೀಳುವಾಗೆ ಒಂದ್ರಿ ಇಟ್ಟಿದ್ದಾರೆ. ಅದರಲ್ಲಿ ಆಡಿಸಿ ಆಡಿಸಿ ಅದನ್ನು ಮೂಟೆ ಕಟ್ಟಿ ಕಟ್ಟಿ ಲಾರಿಗೆ ಹಾಕಿ ಅದೇ ಎಲ್ಲೋ ಮಂಗಳೂರು ಕಡೆ ಕಳಿಸ್ತಾರೆ, ಎಂಥ ಬ್ಯಾಂಗ್ಳೂರ್ ಅಂತ ಗೊತ್ತಿಲ್ಲ. ಅಲ್ಲಿಂದ ದುಡ್ಡಾಗೆ ಬರ್ತದೆ. ಅದು ಚಿಲ್ಲರೆ ಕಾಸೇ ಸಪ್ರೇಟಾಗಿ, ನೋಟೇ ಬೇರೆ ಚಿಲ್ಲರೆ ಕಾಸೇ ಬೇರೆ. ಏನು ಮಾಡೋಕ್ಕಾಗಲ್ಲ. ಅವರು ಈ ಸೌಜನ್ಯನ ಉದ್ದೇಶ ನಡೆದದಕ್ಕೆ ಮಾತ್ರ, ನಡೆದ ನಂತರ ಧರ್ಮಸ್ಥಳ ಸಂಘ ಸೃಷ್ಟಿ ಮಾಡಿದ್ದೇ ಅದಕ್ಕೋಸ್ಕರ. ಗ್ರಾಮದಲ್ಲೆಲ್ಲ ಧರ್ಮಸ್ಥಳ ಮಹಿಳಾ ಸಂಘ ಅಂತ ಸೇರಿಸಿದ್ದು ಈ ಉದ್ದೇಶ, ಮಹಿಳೆಯರ ಆರೈಸ್ಲಿಂತಲೇ ಮಾಡಿದ್ದಾರೆ ಅಂತ ಕಾಣ್ತದೆ, ಬೇರೇನಿಲ್ಲ. ಜನಗಳನ್ನು ದೃಷ್ಟಿಯನ್ನು ಸೆಳೀಲಿಕ್ಕೆ. ಈಗ ಗೌರ್ಮೆಂಟಲ್ಲಿ ಸವಲತ್ತು ಕೊಡೋದು ನ್ಯಾಯ, ಇವರು ಗೌರ್ಮೆಂಟಾ ಕರ್ನಾಟಕ ರಾಜ್ಯಕ್ಕೆ ಸವಲತ್ತು ಕೊಡಲಿಕ್ಕೆ ಹೇಳಿ ಸ್ವಾಮಿ? ಈ ದುಡ್ಡನ್ನೇ ತಗೊಂಡು ಗೌರ್ಮೆಂಟೇ ಕೊಡ್ಬೋದಲ್ಲ.
ಗೌರ್ಮೆಂಟ್ ಅಷ್ಟು ಸುಲಭದಲ್ಲಿ ಕೈ ಹಾಕ್ಲಿಕ್ಕೆ ಆಗಲ್ಲ. ಆಗದವ ಸೆತ್ತ, ಏನು ಮಾಡ್ಲಿಕ್ಕೆ ಆಗಲ್ಲ. ನನಗೆ ಒಂದು ಡೌಟ್ ಬರ್ತದೆ ಅಂತ ಜೈಲಲ್ಲಿತಾನೆ ನೇತ್ರಾವತಿ ನದಿಯನ್ನು ಆ ಕಡೆ ತಿರುಗಿಸ್ತೀನಿ ಬೆಂಗಳೂರು ಅಂತ ಅಂತಂದಷ್ಟಿಗೆ ಆಯಮ್ಮನೇ ಸೆತ್ತೋದ್ಲು, ಜೈಲಲ್ಲಿತಾನೆ ನ್ಯಾಯ ಕೊಡಿಸ್ಲಿಲ್ಲ. ಹಾಗೆ ಇದು ಕಷ್ಟ. ನಾನು ನಗಾಡ್ಕೊಂಡು ಅಂತ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಅವರಿಗೆ ಅಷ್ಟು ಇದಿದೆ. ಪೀಠದ ಇದು ಏನೋ ಮುಂಡಾಸ್ ಅಂತ ಹೇಳ್ತಿರಲ್ಲ, ತಲೆ ಗಟ್ಟಿ, ಭಯಂಕರ ತಲೆ ಮಾಡಿಸ್ತಾರೆ. ಸೂಟ್ ಕೇಸ್ ಸೂಟ್ ಕೇಸ್ ದುಡ್ಡು ಹಿಡ್ಕೊಂಡು ಎಲ್ಲ ಏನು ಮಾಡ್ಬೋದು.
ನಿಮ್ಮ ನಿಮ್ಮ ಹೆಸರೇನು ಹೇಳಿದ್ರಿ?
ಚಿನ್ನಯ್ಯ ಚಿನ್ನಯ್ಯ.
ಚಿನ್ನಯ್ಯ.
ಹ್ಮ್ ಚಿನ್ನಯ್ಯ
ಎಷ್ಟು ಗಟ್ಟಿ ಏನೇ ಇರಲಿ, ಆ ಪರಮಾತ್ಮನ ಲೀಲೆ.
ನಿಜ. ಭಗವಂತ ನೋವು ಕೊಡ್ತಾನೆ, ಇದು ಸತ್ಯ. ನಮ್ಮ ಜನರಿಂದ ನ್ಯಾಯ ಸಿಕ್ಕೋದಿಲ್ಲ, ದೇವರೊಂದು ನೋವು ಕೊಡ್ತಾನೆ, ಏನೋ ಸೀಕು ಕೊಡ್ತಾನೆ, ದೇವರೇ ಕೊಡ್ತಾನೆ.
ದೇವರೇ ಕೊಡುದು, ದೇವರೇ ಕೊಡುದು.
ಯಾಕೆ ಈಗ ಸ್ವಲ್ಪ ಒಂದು ಹತ್ತು ವರ್ಷದ ಹಿಂದೆ ಅಂತ ಕಾಣ್ತದೆ, ಹತ್ತು ವರ್ಷನ ಯಾವಾಗ ಅಂತ ಸರಿ ನೆನಪಿಲ್ಲ. ಅವರಿಗೆ ಒಂದು ಏಡ್ಸು ಬಂತಲ್ಲ ಹರ್ಷೇಂದ್ರ ಗಂಡ, ಹರ್ಷೇಂದ್ರ ಹೆಗ್ಡೆ ಇದ್ದಾರಲ್ಲ, ಅದ ಸಣ್ಣದನಿಗೆಲ್ಲ ಸಣ್ಣದನಿಗಳಿಗೆ ವೀರೇಂದ್ರ ಹೆಗ್ಡೆ ತಮ್ಮನಿಗೆ ಏಡ್ಸ್ ಕಾಯಿಲೆನೇ ಏನೋ ಒಂದು ನೋವು ಬಂತು ಅಂತ ಹೀಗೆ ಆಗಿ ಹೋದ್ರು, ಕಡ್ಡಿಯಾಗಿ ಆಗಿ ಮತ್ತೆ ಎಲ್ಲ ಅಮೆರಿಕ ಆಚೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬಂದು, ಆಗ ಅರ್ಧ ನೇಚುರೋಪತಿ ಹಾಸ್ಪಿಟ್ಲ್ ಕಟ್ಟಲಿಲ್ಲ. ಇಲ್ಲಿಂದ ಇಲ್ಲಿವರೆಗೂ ಐಸು ಇದು ಎಲ್ಲ ಹಿಂದೆಗಡೆ ಟ್ಯಾಂಕ್ ಕಟ್ಕೊಂಡು ಸ್ವಲ್ಪ ಸ್ವಲ್ಪ ನಡೆದಾಡ್ತಾ ಇದ್ರು, ಕೂಲಿಂಗಲ್ಲೇ ಇರಬೇಕು ಅಂತ. ಈಗ ರೆಡಿ ಆಗ್ಬಿಟ್ರು, ಸರಿ ಆಗೋದ್ರು. ಅದನ್ನು ಕಂಡಿದ್ವಿ, ಇಲ್ಲಾಂದ್ರೆ ಸಾಯ್ತಾರೆ ಅನ್ಕೊಂಡಿದ್ವಿ, ಈ ಥರ ಇದ್ರು. ಸಪೂರಾಗಿ ನೋವು ಬಂದು ಅದನ್ನು ಸರಿ ಮಾಡ್ಕೊಂಡು ವಿದೇಶಕ್ಕೆ ಹೋಗಿ ಇಲ್ಲೇ ಬಂದು ತಿರುಗಾಡ್ತಾ ಇದ್ರು.
ಕೇಳಿ,
ಹ್ಞೂ, ಏಡ್ಸ್ ಏಡ್ಸೇ ಬಂದದ್ದು, ಏಡ್ಸ್ ಬಂದು ಅದನ್ನು ಸರಿ ಮಾಡ್ಕೊಂಡು ವಿದೇಶದಲ್ಲಿ ಹೋಗಿ ಏನು ಎಲ್ಲ ಫುಲ್ ಒಂದು ಏನೋ ಹೇಳ್ತಾರಲ್ಲ ವೈರ್ಲೆಸ್ ಇದೆ ನೋಡಿ, ಕಾರ್ಡ್ಲೆಸ್, ಆ ಥರ ಒಂದು ಇಲ್ಲಿ ಟವರ್ನಾಗೆ ಅದರಲ್ಲಿ ಎಲ್ಲ ಬಿಟ್ಟು ಫುಲ್ಲ ಇದು ಗ್ಲಾಸ್ ಕನ್ನಡಿ ಹಾಕಿ ಅವರು ಮಾತಾಡೋ ಒಂದು ಇದನ್ನು ತೆಗೆದು ಮಾತಾಡುವಾಗೆ ಆ ಥರ. ಆಗ ಅರ್ಧ ಶಾಂತಿವನ ಕಟ್ತಾ ಇದ್ರು ಅಷ್ಟೇ, ಆಗ ಇದು ಮಾಡ್ತಾ ಇದ್ದಾರೆ ಎಲ್ಲ. ಎಲ್ಲ ಭಗವಂತ ಕೊಡಬೇಕು ದೇವರು. ಆದರೆ ಇದು ಇಷ್ಟು ಸ್ಟ್ರಾಂಗ್ ಆಗಿ ಬರ್ತದೆ ಅಂತಂದ್ರೆ ದೇವರು ಇಲ್ಲದೆ ಬರಲಿಲ್ಲ, ದೇವರು ಇದ್ದದ್ರಿಂದನೇ ಬಂದದ್ದು. ಯಾಕಂದ್ರೆ ನನಗೆ ಒಂದು ಆಶ್ಚರ್ಯ ಕಾಣಿಸ್ತದೆ, ದೂರದವರು ಭಕ್ತಿ ವಿಷಯದಲ್ಲಿ ಮುಟ್ಟಾಳರು ಶಂಡ್ರು ಅವರೆಲ್ಲ ಹೇಳೋದಂದ್ರೆ ನನಗೆ ತುಂಬಾ ಸಂಕಟ ಆಗ್ತದೆ. ಭಕ್ತಿ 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 ಅಂತಾರೆ, ಆದ್ರೆ ಇಲ್ಲಿ ನಡೆಯೋದು ಅವ್ರಿಗೆ ಗೊತ್ತಾಗೋದಿಲ್ಲ. ಏನು ತಗೊಂಡ್ರು ಭಕ್ತಿ. ಆದ್ರೆ ಇಲ್ಲಿ ಎಷ್ಟು ಜನ ಏಟ್ ತಿಂದು ಹೋಯ್ತಾರೆ ನೋಡಿ, ಅವ್ರಿಗೆ ಆ ಭಕ್ತಿ ಗೊತ್ತಿರ್ತದೆ. ಇಲ್ಲಿ ಧರ್ಮದ ಏಟ್ ತಿಂದಿರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಧರ್ಮಸ್ಥಳ ಭಕ್ತಿ ಹೀಗೆ ಅಂತ ಗೊತ್ತಿರ್ತದೆ. ಈ ಕೆಲವೊಂದು ಬಂದು ಹೋಗೋರಿಗೆ ಅವತ್ತವತ್ತಿಗೆ ಹಾಗೇನೆ ಅವ್ರಿಗೆ. ಇದಂತೂ ಸತ್ಯ, ನಿಜ
ನೀವು ಸತ್ಯ ಹೇಳಿ ಏನಾಗುದಿಲ್ಲ. ನಾವೀಗ ಹೋರಾಟ ಮಾಡೋದಿಲ್ಲ. ಆ ಅಣ್ಣಪ್ಪನೇ ನಿಮ್ಮನ್ನು ಕಳಿಸೋದು, ಆ ಮಂಜುನಾಥನೇ ನಿಮ್ಮನ್ನು ಕಳಿಸೋದು.
ಖಂಡಿತ. ಅದು ನನ್ನನ್ನು ರೆಕಾರ್ಡ್ ಮಾಡಿದ್ದಾರೆ ನೋಡಿ ಅವರು. ನನ್ನನ್ನು ಕರೆಸಿ ನಾವು ಎಲ್ಲಿ ಕರೆದ್ರು ಸೌಜನ್ಯನ ವಿಷಯದಲ್ಲಿ ಹಾಗೆ ಹೀಗೆಲ್ಲ ಹೇಳ್ಸಿ ಲಾಸ್ಟಿಗೆ ಹೇಳ್ತಾರೆ, ನೀನು ಎನಿಸಿ ನೋಡಿದಷ್ಟು ಕಾಸು ನಾನು ಕೊಡ್ತೇನೆ, ನಮಗೆ ಮೇಲೆ ಹೆಗ್ಡವ್ರು ಇದ್ದಾರೆ ಕಾವಂದರು, ನೀನು ಎದುರು ಬೇಡ, ಯಾವ ಹೈಕೋರ್ಟಿಗೆ ಕರೆದ್ರು ನೀನು ಬಂದು ಸಾಕ್ಷಿ ಹೇಳ್ತೀಯ ಅಂತೇಳಿ. ನನ್ನನ್ನು ನನ್ನ ಅಣ್ಣನನ್ನು ನಾನು ಇಲ್ಲ ಅಂತ ಹೇಳಲಿಕ್ಕಾಗುತ್ತಾ? ಸರಿ ಸ್ವಾಮಿ ಅಂತ ಹೇಳಿ ಬಂದಿದ್ದೇನೆ.
ಅದರ ನಂತರ ತಪ್ಪಿಸಿದೆ. ಇವೆಲ್ಲ ಅವ ಉದಯ್ ಜೈನ್
ಯಾಕೆ ಕೇಳಿದ್ರು ನಿಮ್ಮ ಹತ್ರ ಸಾಕ್ಷಿ ಹೇಳ್ತೀಯ ಅಂತ? ಯಾವುದಕ್ಕೆ ಸಾಕ್ಷಿ?
ಅವ್ರು ಏನೋ ಸಾಕ್ಷಿ ಹೇಳಿ ಅವ್ರು ಹೇಳಿಕೊಟ್ಟಾಗೆ ಹೇಳ್ಬೇಕು, ಏನಂತ ಗೊತ್ತಿಲ್ಲ. ಅದು ಅವತ್ತಿಗೆ ಹೇಳ್ತಾನೆ ಅಂತಾರೆ. ನಾನು ಅದನ್ನು ಕೇಳಿದ್ದೇನೆ, ಏನು ಹೇಳ್ಬೇಕು ಸರ್ ಅಂತ ಕೇಳಿದೆ. ಏನು ಹೇಳ್ಬೇಕು ಹೇಳಿ ಸರ್ ಅಂತ. ಇಲ್ಲ, ನಾವು ಅದು ನಾವು ಹೇಳ್ತೀವಿ ಅವತ್ತಿಗೆ, ನಾವು ಹೇಳಿಕೊಟ್ಟಾಗೆ ನೀನು ಹೇಳಿದ್ರೆ ಆಯಿತು ಅಂತ ಹೇಳ್ತಾರೆ. ಈ ಸುಳ್ಳು ಸಾಕ್ಷಿಯಲ್ಲಿ ಲಾಸ್ಟಿಗೆ ನಾನು ಒಳಗೆ ಹೋಗ್ಬೇಕು, ಅವ್ರು ಕೊಡೋ ದುಡ್ಡು ಯಾರು ತಗೊಳ್ಳೋದು? ಲಂಚ ಕೊಡ್ತಾರೆ ಇಲ್ಲ ಅಂತಲ್ಲ, ಈ ಥರ ಸುಳ್ಳು ಸಾಕ್ಷಿ ಹೇಳಿ ಹೋಗ್ಬೇಕಾ ನಾನು? ಅದಕ್ಕೆ ನಾನು ಭಿಕ್ಷೆ ಎತ್ಕೊಂಡು ತಿನ್ನೋದು ಒಳ್ಳೇದು ಅಂತ.
ಇದು ರಾಜೇಂದ್ರ ದಾಸ ನಿಮ್ಗೆ ಹೇಳಿದ್ರು.
ರಾಜೇಂದ್ರ ದಾಸ್ ಅದೇ ಎಂಥದ್ದು ಎಚ್ ಡಿ ಕ್ಯಾಮ್ರಾ ಇಟ್ಕೊಂಡು ಬಂದು ಹೇಳ್ತಾನೆ.
ಹಾ,
ರೂಮ್ನಲ್ಲಿ ಕೂರಿಸ್ಕೊಂಡು, ಎನ್ಕ್ವೈರಿ ಆಫೀಸಿನ ಬದಿಯಲ್ಲಿ ಒಂದು ರೂಮಲ್ಲಿ ಕೂರಿಸ್ಕೊಂಡು ನನ್ನನ್ನು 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 ಇಬ್ಬರನ್ನು ಕೂರಿಸಿ ಹೇಳ್ತಾರೆ. ಯಾಕಂದರೆ ನಾವು ಹೆಣ ತೆಗೆಯೋರು ನೋಡಿ, ನಮ್ಮ ಕೈಲಿ ಹೇಳಿಸುವಂತ ಏನೋ ಒಂದು ಹೇಳ್ತಾನೆ, ಇದು ಹೇಳ್ಬೇಕು ಅಂತ
ಅದು ಅಂತ ಪರಿಸ್ಥಿತಿ ಬಂದಾಗ ಹೇಳ್ಬೇಕು ನೀವು.
ಹೇಳ್ಬೇಕು ಅಂತ ಹೇಳ್ತಾನೆ. ಆದರೆ ಏನು ವಿಷಯ ಅಂತ ಹೇಳಲಿಲ್ಲ. ಅದು ಹೇಳಿದ್ರೆ ನಮಗೆ ಸೂಟ್ ಕೇಸ್ ಸೂಟ್ ಕೇಸು ನಾವು ಕನಸಲ್ಲಿ ಎನ್ನಿಸದಂಥ ಕಾಸು ಅಂತಾರೆ ಅವ್ರು ಹೇಳುದು. ನೀವು ಯಾರಿಗೆ ಹೆದರಬೇಡಿ, ನಿಮಗೆ ಮೇಲೆ ಹೆಗ್ಡೆಯವರಿದ್ದಾರೆ, ಕಾಮದವರಿದ್ದಾರೆ, ಏನು ಹೆದರಬೇಡ ಅಂತೇಳಿ ಹೇಳ್ತಾನೆ.
ಅಣ್ಣಪ್ಪ ಮಂಜುನಾಥನೇ ಹದಿನೈದು ಎರಡ್ ಸಾವಿರದ ಹದಿನೈದರಲ್ಲಿ ಅಲ್ಲಿಂದ ಓಡಿಸಿದ್ರು ನಿಮ್ಮನ್ನು.
ಆ ಹಾಂ, ದೇವರೇ ಕಳಿಸಿದ್ರು ನನ್ನನ್ನು. ನಿಜವಾಗಿ ಹೇಳ್ಬೇಕಾದ್ರೆ ಆ ಭಗವಂತನೇ ನನ್ನನ್ನು ಕಳಿಸಿದ್ರು.
ಖಂಡಿತ
ನನಗೆ ಬುದ್ಧಿ ಕೊಟ್ಟೇ ಓಡಿಸಿದ್ರು. ಬೇಡ ಹೋಗು, ಈ ಏರಿಯಾದಲ್ಲಿದ್ದರೆ ನನ್ನನ್ನು ನದಿಗೆ ಹಾಕ್ಬಿಡ್ತಿದ್ರು, ಪಾಲ್ ಮಾಡಿ ಹಾಕ್ತಿದ್ರು, ಗೊತ್ತಾಗ್ತಿರ್ಲಿಲ್ಲ. ನಿಜ ಹೌದು, ಅದೇ ಸತ್ಯ. ಅಳಿಯ ಬೇರೆ ಕಾಲ್ ಮಾಡ್ತಾನೆ. ಹಲೋ, ಹಾಂ వస్తానన్న నైటు. అన్న నైట్ వెట్టుకోతానంట. అవును వస్తానంట. అప్పుడు పోవాలంటే బ్యాంక్ ఉండి వెహికల్ పోతానంట. అండ సరే సరే నా ಸರಿ ನೋಡಿ, ನಮ್ಮ ಅಳಿಯವರು ಮದ್ದೂರಲ್ಲಿದ್ದಾರೆ. ಅವರು ಈ ಸೌಜನ್ಯ ನ್ಯೂಸ್ ಎಲ್ಲ ನೋಡ್ತಾ ಇದ್ದಾರೆ. ಅವರೆಲ್ಲ ನನಗೆ ಧೈರ್ಯ ಕೊಡೋದು, ಹೋಗಿ ನೀನು ಹೇಳಿ ಬಾ, ಏನಾದರೂ ಹೇಳು, ದೇವರು ಎಷ್ಟು ದಿವಸ ಜೀವದಲ್ಲಿ ಇರ್ತಾರೆ ಅಷ್ಟೇ.
ಏನಾಗುದಿಲ್ಲ, ಏನಾಗುದಿಲ್ಲ, ಇದು ಸತ್ಯ.
ನಿಜ ಸರ್.
ಕಾಯುವುದ ಅಣ್ಣಪ್ಪ ಮಂಜುನಾಥ.
ಅವ್ರು ಹೇಳ್ತಾರೆ ನೋಡಿ, ನೀವು ಬದುಕೋದ್ರಲ್ಲಿ ಒಂದು ಒಳ್ಳೇದು ಮಾಡಿ ಮಾವ, ಸಾಯೋದು ಎಷ್ಟು ದಿವಸ ಇದ್ರು ಜೀವ ಜೀವ ಬದುಕ್ತದೆ, ಒಂದು ಒಳ್ಳೇದು ಮಾಡಿ ಸಾಯಿರಿ ಅಂತ.
ಯಾಸ್
ನನ್ನ ಅಳಿಯ,
ಯಾಸಿರಿದಿಲ್ಲ ಯಾಸಿರಿ ಹೆಂಗಸದು.
ನನ್ನ ಮಗಳು. ಸರಿ పెడతాను. ಹ್ಞೂ ಹಾಗೆಲ್ಲ ಸರ್. ಹಾಂ, ಆದರೆ ಒಂದು ಹೇಳ್ಬೇಕು ಅಂದರೆ ಈ ಇದಕ್ಕೆ ಮೈನ್ ಪಾಯಿಂಟ್ ಅವನನ್ನು ಒಬ್ಬನ ಹಿಡಿದ್ರೆ ಸಾಕು, ಮಲ್ಲಿಕ್ ಜೈನ್ ಹಿಡಿದ್ರೆ ಎಲ್ಲ ಗೊತ್ತಾಗ್ತೋ. ಇವನು ಅವನ ಹೆಸರು ಉದಯ್ ಜೈನ್. ಅವ ಪಟ್ಟ ಒಂದೂವರೆ ಗಂಟೆ ಎರಡೂವರೆ ಗಂಟೆ ರಾತ್ರಿಗೆ ಬುಡು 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 ಬುಡುನು ಆಟೋ ಓಡಿಸ್ಕೊಂಡು ಬರ್ತಾನೆ. ಬಂದರೆ ಅಲ್ಲಿ ಮಾಹಿತಿ ಕಚೇರಿ ಪಕ್ಕದಲ್ಲೇ ನಿಲ್ಲಿಸ್ತಾನೆ ಆಟೋವನ್ನು. ಇವನ ಆಟೋ ನಿಲ್ಲಿಸಿದ ತಕ್ಷಣವೇ ಆ ಕಡೆಯಿಂದ ಒಂದು ಆಮ್ನಿ ಕಾರ್ ಹೋಗ್ತದೆ, ಎಲ್ಲಿ ಡ್ಯಾಮಿನ ಹತ್ರ ಹೋಗ್ತದೆ. ಆವತ್ತಿಗೆ ಒಂದು ಏನೋ ಸಿಗ್ತದೆ, ನಾವು ಯಾವತ್ತಾದ್ರೂ ಒಂದು ದಿವಸ ಆ ಥರ ಹೋಗುವಾಗ ಒಂದು ಏನೋ ಸಿಗ್ತದೆ ಅಲ್ಲಿ ನಮಗೆ.
ಏನು ಊರಲ್ಲಿ ಕೊಂಡು ಬರ್ತಾರ ಏನು ಅಂತ ಗೊತ್ತಿಲ್ಲ. ಆದ್ರೆ ನಮ್ಮ ಭಯ ನಮಗೆ, ನಾವು ಒಳಗೆ ಮಲಗ್ತೀವಿ, ಹೊರಗೆ ಒಂದು ಒಂದಕ್ಕೆ ಹೋದ್ರು ರಿಸರ್ಚ್ ಮಾಡಿ ಒಳಗೆ ಹೋಗಿ ಮಲಗ್ತೀವಿ.
ಅದು ಓಮ್ನಿ ಯಾವುದು ಗೊತ್ತಿದೆಯಾ?
ಆ ಓಮ್ನಿ ಯಾರ್ದಂತ ನಾವು ಆ ಕತ್ತಲೆಯಲ್ಲಿ ಹೋಗಿ ನೋಡ್ಲಿಕ್ಕೆ ಆಗಲ್ಲ ನೋಡಿ.
ಓಮ್ನಿ ಯಾವ್ದದು?
ಎರಡೂವರೆ ರಾತ್ರಿಗೆ ನಮಗೇನಿದೆ, ಒಂದೂವರೆ ರಾತ್ರಿಗೆಲ್ಲ ಹೋಗ್ತಾರೆ.
ಅಯ್ಯೋ, ಹೌದು ಹೌದು ಹೌದು.
ಹಾಗೆಲ್ಲ ನೋಡುವಾಗ ಅವನೊಬ್ಬ ನಾಲಿಗೆ ಹೊರಗೆ ಹಾಕಿಕೊಂಡು ಬಂದ ನೋಡಿ, ಈಗ ಉಜಿರೆಯಲ್ಲಿ ಏನೋ ಒಂದು ಮೀಟಿಂಗ್ ಆಯ್ತು, ಅಂಥವರೆಲ್ಲ ಅದರಲ್ಲಿ ಸೇರೇ ಇರ್ತಾರೆ ಖಂಡಿತ.
ಹಾಂ,
ಅವನನ್ನು ನೋಡುವಾಗಲೇ ನಮಗೆ ಗೊತ್ತಾಗ್ತದೆ, ಮಾರ ನರರಾಕ್ಷಸನ ಅಂತ ಕಾಣ್ತದೆ. ಅರ್ಧ ನಾಲಿಗೆ ಒಳಗೆ ಹೊರಗೆ ಆಯ್ಕೊಂಡು ಬರ್ತಾ ಇದ್ದಾನಪ್ಪ ರಾಕ್ಷಸನಾಗೆ ತಿನ್ನುವಾಗ. ಅವನನ್ನು ಹೆಂಗಸರು ಹೊಡೆಯದೆ ಬಿಟ್ಟದೆ ಹೆಚ್ಚಿನ ವಿಷಯ. ಏನಪ್ಪ ಮನುಷ್ಯ ಜನ್ಮನಾಗಿ ಹುಟ್ಟಿದ ನಾನು ರಣರಾಕ್ಷಸನಾಗಿ,
ಕೊಡ್ತಾರೆ, ಹೊಡಿತಾರೆ, ಅಣ್ಣಪ್ಪನೇ ಹೊಡಿತಾರೆ ಅವರಿಗೆಲ್ಲ.
ದೇವರೇ ಬಿಡ್ಬೇಕಷ್ಟೆ.
ಇನ್ನು ಸ್ವಲ್ಪ ಸಮಯ ಅಷ್ಟೇ.
ಅಲ್ಲಿ ಒಂದು ಹೆಲಿಕಾಪ್ಟರ್ ಇಳಿಯೋದೊಂದು ಇದು ಮಾಡಿದ್ದಾರೆ ಅವರು ಧರ್ಮಸ್ಥಳದಲ್ಲಿ, ಸೀಕ್ರೆಟು. ನಿಮ್ಮಂಥ ಹೊರಗಿನವರಿಗೆ ಗೊತ್ತಾಗೋದೇ ಇಲ್ಲ. ಧರ್ಮಸ್ಥಳದಲ್ಲಿ ನೀವು ಗ್ರಾಮದಲ್ಲಿ ಇದ್ದೀರಿ. ಅಲ್ಲಿ ಏನಾಗಿದೆ, ಎರಡು ಮೀಟರ್ ಶಾಲೆ ಇದೆ ನೋಡಿ, ಆ ಶಾಲೆ ಹಿಂಬದಿಯಲ್ಲಿ ಒಂದು ರೋಡ್ ಮಾಡಿದ್ದಾರೆ ಮಣ್ಣು ಇದು ಕೊರೆದು ಆಚೆ ಹೋಗುವಾಗ ಅಲ್ಲಿ ಎಲ್ಲ ಅಡಿಕೆ ಒಣಗಿಸೋದು ಎಲ್ಲ ಇಲ್ಲಿ ಶರಾವತಿ ಹತ್ರ ಮಾಡ್ತಾರಲ್ಲ ಆ ಥರದ್ದೊಂದು ಅಡಿಕೆಯನ್ನು ಮಿಷಿನಲ್ಲಿ ರೆಡಿ ಮಾಡ್ತಾರಲ್ಲ, ಅದರ ಆಚೆ ಹೋದ್ರೆ ಹೆಲಿಕಾಪ್ಟರ್ ಗ್ರೌಂಡ್ ಒಂದು ಮಡಗಿದ್ದಾರೆ. ಹೆಲಿಕಾಪ್ಟರ್ ಮೇಲಿಂದನೇ ಬಂದು ಇಳೀತದೆ. ಅವರು ಮನಸ್ಸು ಮಾಡಿದ್ರೆ ಹೆಲಿಕಾಪ್ಟರ್ ಮೇಲಿಂದನೇ ಬಂದು ಇಳ್ತದೆ. ಅಲ್ಲಿ ಒಂದು ದಿವಸ ನಾವು ಗೂಡ್ಸ್ಲಿಕ್ಕೆ ಹೋಗಿ ನಾನು ಅದನ್ನು ಕಂಡಿದ್ದೆ. ನನಗೆ ಸಹ ಅದು ಗೊತ್ತಿಲ್ಲ, ಸಸ್ಪೆನ್ಸ್, ಇಷ್ಟು ವರ್ಷ ಇದ್ದೇನೆ ಅಲ್ಲಿ. ಅಲ್ಲಿ ಹೆಲಿಕಾಪ್ಟರ್ ಇಳಿಲಿಕ್ಕೆ ಗ್ರೌಂಡ್ ಮಾಡ್ಕೊಂಡಿದ್ದಾರೆ ಕಾಡಿನಲ್ಲಿ ಒಳಗೆ ಆಚೆ. ಆ ಹೆಲಿಕೆ ಎರಡು ಮೀಟರ್ ಶಾಲೆಯ ಒಳಗೆ ಹೋದರೆ ಹೆಲಿಕಾಪ್ಟರ್ ಬಂದು ಇಳಿಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ವ್ಯವಸ್ಥೆ. ಎಮರ್ಜೆನ್ಸಿ ಇದ್ದರೆ ಅದರಲ್ಲೇ ಹೊರಟೋಗ್ತಾರೆ, ಅದರಲ್ಲೇ ಬಂದು ಇಳಿತಾರೆ ಎಲ್ಲ. ಏನು ಮಾಡೋಕ್ಕಾಗಲ್ಲ ಸ್ವಾಮಿ. ಅದಕ್ಕೆ ಎಲ್ಲ ದನಿಗಳಂದರೆ ಹೇಳ್ದಂಗೆ ಅಯ್ಯಯ್ಯಪ್ಪ, ಎಂಥ ದನಿಗಳು ಎಲ್ಲಿ ಇರಬಾರ್ದು, ಪಕ್ಕಾ ದನಿಗಳಪ್ಪ, ಕೇಡುಗೆಟ್ಟ ದನಿಗಳು, ಯಾರಿಗೂ ಗೊತ್ತಾಗೋದಿಲ್ಲ. ಒಳಗಿನಿಂದ ಮಾಡ್ತಾರೆ, ಹೊರಗಿನಿಂದ ಏನೂ ಗೊತ್ತಾಗಲ್ಲ. ಹೊರಗಿನಿಂದ ಪೂಜ್ಯರು, ಒಳಗಿನಿಂದ ಎಲ್ಲ ಮುಗಿಸ್ಬಿಡಂದ್ರೆ ಮುಗಿಸೇ ಬಿಡ್ತಾರೆ. ಅವ್ರಿಗೆ ಏನು ಗೊತ್ತಿಲ್ದಂಗೆ ಇದ್ಕೋತಾರೆ, ಆ ಥರದವ್ರೆ ಅವರು.
ವೀರೇಂದ್ರ ಹೆಗ್ಡೆ
ಹಾ, ಕಂಡೀಷನ್ ಆಗಿ. ಇಲ್ಲಾಂದ್ರೆ ಇಂಥ ಕೇಸಿಗೆ ಇವರು ಸುಮ್ಮನೆ ಕೂತ್ಕೊಂಡು ಅದೇನು ಎನ್ಕ್ವೈರಿ ಮಾಡ್ತೀರಾ ಮಾಡಿ ಅಂತ ಅವರನ್ನು ಮುಂದೆ ಬಿಡ್ಬೋದಿತ್ತು. ಅವರ ತಮ್ಮನ ಮಗನನ್ನು ಬಿಡಬೇಡ ಬಿಡಿ, ಸೇವ್ ಮಾಡಿ. ಈ ಬೀದಿಲಿ ಹೋಗೋರನ್ನು ಹಿಡಿದು ಒಳಗೆ ಕೂರಿಸ್ಕೊಂಡಿದ್ದೀರಿ, ನ್ಯಾಯವ, ಒಂದು ಧರ್ಮವ? ಈ ಬೀದಿಲಿ ಆಟೋ ಓಡಿಸೋರ್ನ ತಗೊಂಡು ಹೋಗಿ ಹೆಗಲ ಮೇಲೆ ಕೂರಿಸ್ಕೊಂಡಿದ್ದೀರಿ, ಇದೊಂದು ಧರ್ಮದ ಮಾತ? ಯಪ್ಪ, ಭಗವಂತನೇ ಬಲ್ಲ.
ಖಂಡಿತ ಸರಿಯಾಗ್ತದೆ ಅಲ್ಲ.
ಹ್ಮ್
ನಿಮ್ಮ ಅಗತ್ಯಗಳು ಬಿದ್ದಾಗ ನಾವು ಖಂಡಿತ ಹೇಳ್ತೇವೆ. ಆ ಅಣ್ಣಪ್ಪನ ಮಂಜುನಾಥರ ಸತ್ಯ ಹೇಳಿ ನಾವಿರ್ತೇವೆ ಜೊತೆಗೆ.
ಹೇಳಿ ಸರ್. ಆದ್ರೆ ನಾನು ಏನೋ ಊತಕ್ಕಿದ್ದ ಜಾಗ ಎಲ್ಲ ನಾನು ಎಲ್ಲಿ ಬೇಕಾದ್ರೂ ತೋರಿಸ್ತೀನಿ. ನನ್ನೊಟ್ಟಿಗೆ ಗನ್ಮೆನ್ ಇದ್ರೆ ಸಾಕು, ಯಾಕಂದ್ರೆ ನನಗೆ ಅಷ್ಟು ಭಯ ಆಗ್ತದೆ. ಅವ್ರು ಯಾವ ಸಂಧಿಯಲ್ಲಿ ಬಂದು ನಮ್ಮನ್ನು ಕೊಲ್ತಾರೆ. ಜೀವ ಇರೋದು ಸಾಯ್ಲಿಕ್ಕೆ, ಆದ್ರೆ ಅವರ ಕೈಯಲ್ಲಿ ಯಾರು ಸಾಯ್ಬೇಕು?
ಅಲ್ಲ, ಆ ಹೊತ್ತಿಗಾಗ ಆ ಹೊತ್ತಿಗೆ ಆಗುವಾಗ ಇವರೇ ಇರುವುದಿಲ್ಲ,
ನಮ್ಮ ಸಾವು ಬಂದಾಗ ಸಾಯುವ. ಹಾ, ನಿಜ ಸ್ವಾಮಿ, ದೇವರು ಭಗವಂತನೇ ಕಾಪಾಡು, ಬಿಡೋದಿಲ್ಲ, ದೇವರು ಕಾಪಾಡಲಿ.
ಆ ಅಣ್ಣಪ್ಪ ಬಿಡುವುದಿಲ್ಲ. ಇದು ಸತ್ಯ.
ಸತ್ಯ ನಿಜ.
ನೈಟ್ದು ಗೊತ್ತುಜ ಸೌಜನ್ಯ ತೀರ್ನ ನೈಟುದಾನಿ ಓಲಿತ್ತೆರ್.
ಮೈಕೆಲ್ಲ ಪಂಡೆ ಸೌಜನ್ಯ ಮಿಸ್ಸಿಂಗ್ ಆದ ದಿವಸ ಅಲ್ಲೇ ಇರ್ತೀರಲ್ಲ,
ಅಲ್ಲಿ ಇಲ್ಲ, ನಾನು ನಾನಲ್ಲಿಲ್ಲ. ಸಂಜೆ ಮೈಸೂರು ಸಂಜೆ ಟೈಮ್ಗೆ ನಾನಿಲ್ಲ. ಸಂಜೆ ಇಲ್ಲ ಇಲ್ಲ ನಾನಿಲ್ಲ, ಸಂಜೆ ಟೈಮ್ಗೆ ಇಲ್ಲ.
ಮಿಸ್ಸಿಂಗ್ ಆದ ದಿವಸ ರಾತ್ರಿ ಹುಡುಕುವಾಗ ಎಲ್ಲ ಗೊತ್ತಾದ್ಮೇಲೆ
ಇಲ್ಲ ಇಲ್ಲ, ನಾವು ಇಲ್ಲ ಇಲ್ಲ.
ಬರಲೇ ಇಲ್ಲ ನೀವು ಅಲ್ಲಿಗೆ ಒಂಬತ್ತು ತಾರೀಕಿಗೆ.
ನಾವು ಬೆಳಿಗ್ಗೆ ಬಂದವರು, ಊರಿಗೆ ಹೋಗಿದ್ದೀವಿ.
ಹೌದಾ?
ಬೆಳಿಗ್ಗೆ ಬಂದು ಈ ಪೊಲೀಸ್ನವ್ರು ಹೋಗುವಾಗ ನಮಗೆ ಗೊತ್ತು, ಊರಿನವ್ರು
ನೀವು ಅಲ್ಲಿ ಒಂಬತ್ತು ತಾರೀಕಿಗೆ ಇರ್ತಿದ್ರೆ ಈಗ ಪಕ್ಕ ಐ ವಿಟ್ನೆಸ್ ನೀವೇ ಆಗ್ತಿದ್ರಿ.
ಪಕ್ಕ ಆಯ್ತಿದ್ದೆ. ನನ್ನ ಹೆಂಡತಿ ನಾನು ಎಲ್ಲ ಊರಿಗೆ ಹೋಗಿದ್ವಿ. ಅವತ್ತು ಬಂದಿದ್ದೀವಿ ನಾವೊಂದು ಎರಡು ಮೂರು ದಿವಸ ರಜೆ ಮಾಡಿ ಹೋಗಿದ್ದೀವಿ.
ಹೌದಾ?
ಅವತ್ತು ರಾತ್ರಿ ಬಂದೀವಿ. ನಮಗೆ ವಿಷಯ ಇದು ಗೊತ್ತೇ ಇಲ್ಲ. ಗೊತ್ತಾಗಿದ್ದು ಈ ಪೊಲೀಸ್ನವ್ರು ನಾಯಿ ಹಿಡ್ಕೊಂಡು ಹೋಗಲೇ ನಮಗೆ ವಿಷಯ ಗೊತ್ತು.
ಮರು ದಿವಸ ಹತ್ತನೇ ತಾರೀಕಿಗೆ.
ಮರು ದಿವಸ ಬೆಳಿಗ್ಗೆ. ಹಾಂ ಹಾಂ ಬೆಳಿಗ್ಗೆ ಬೇಗನೆ ಬಂದಿದ್ದಾರೆ ಅವರು ಪೊಲೀಸ್ನವರು, ಬೆಳಿಗ್ಗೆ ಬೆಳ್ಳಂ ಬೆಳಿಗ್ಗೆನೆ.
ಅಲ್ಲ, ನೀವು ಸೌಜನ್ಯದ ಹತ್ತನೇ ತಾರೀಕಿಗೆ ಬಾಡಿ ಎಷ್ಟು ಗಂಟೆಗೆ ನೋಡಿದ್ದದು?
ಹಾಂ ಬೆಲ್ ಬೆಳಿಗ್ಗೆನೆ ಬಂದು ನೋಡಿದ್ದಾರೆ, ಬೆಲ್ ಬೆಳಿಗ್ಗೆ ನೋಡಿದ್ದಾರೆ.
ನೀವೆಷ್ಟು ಗಂಟೆಗೆ ನೋಡಿದ್ರಿ?
ಇವರಿಗೆಲ್ಲ ವಿಷಯ ತೋ ತೋರುವಾಗ ಲೇಟ್ ಆಯ್ತೇನೋ ಬೆಲ್ ಬೆಳಿಗ್ಗೆ.
ಹಾ, ನೀವೆಷ್ಟು ಗಂಟೆಗೆ ನೋಡಿದ್ರಿ ಸಾಧಾರಣ?
ಅಲ್ಲ, ನಾನು ಆ ಸ್ಪಾಟ್ಗೆ ಹೋಗ್ಲಿಕ್ಕೆ ಹೋಗಲಿಲ್ಲ. ನನಗೆ ವಿಷಯ ಕೇಳ್ಪಟ್ಟು
ಅಲ್ಲ, ವಿಷಯ ಕೇಳಿದ್ದು ನಿಮಗೆ ಸೌಜನ್ಯದ ಬಾಡಿ ಸಿಕ್ಕಿತು ಹತ್ತನೇ ತಾರೀಕಿಗೆ ಅಂತ, ಅದೊಂದು ಅಂದಾಜು ಎಷ್ಟು ಗಂಟೆ ನಿಮಗೆ?
ಏಳುವರೆ ಇರ್ಬೋದು, ಏಳುವರೆ ಎಂಟು ಗಂಟೆ ಇರ್ಬೋದು ಬೆಳ್ಳಂ ಬೆಳಿಗ್ಗೆ.
ಹಾ,
ಅವರು ಪೊಲೀಸ್ನವ್ರು ಓಡಿ ಬಂದವರು.
ಮತ್ತೆ ಈಗ ಪೊಲೀಸ್ನವರು ಕೋರ್ಟಲ್ಲೆಲ್ಲ ಹೇಳಿದ್ರೆ ಹತ್ತುವರೆ ಗಂಟೆಗೆ ಸಿಕ್ಕಿದ್ದು ಅಂತ ಹೇಳ್ತಾ ಇದ್ದಾರೆ.
ಅದೇ ಅವರು ಏನೇನು ಬರ್ತಾರೆ ಅಂತ ನೋಡಿ. ಒಂದು ಹೇಳ್ತೇನೆ, ನಾನು ಒಂದು ನ್ಯೂಸ್ ನೋಡಿದೆ, ಒಂದೇ ನ್ಯೂಸ್ ನೋಡಿದೆ ಟಿ ವಿನ D D Chandana D D ಚಂದನದಲ್ಲಿ ಪರ್ಫೆಕ್ಟಾಗಿ ಒಬ್ಬ ಮನುಷ್ಯ ತಟ್ಟಂತ ಹೇಳಿ ಅಂತ ಒಂದು ಫಂಕ್ಷ ಇದು ಬರ್ತದೆ ನೋಡಿ, ತಟ್ಟಂತ ಹೇಳಿ ಅಂತ ಒಂದು ವಾಕ್ಯ ಇದು ಬರುತ್ತೆ, ಒಂದು ಪ್ರೋಗ್ರಾಮ್.
ಹಾ ಹಾ
ಆ ಪ್ರೋಗ್ರಾಮ್ನಲ್ಲಿ ಇದ್ದವ ಅವ ಪಿಕ್ಚರ್ನಲ್ಲಿ, ಹಿಂದಿನ ಪಿಕ್ಚರ್ನಲ್ಲೆಲ್ಲ ಇರುವವ ಅವ ಹೇಳ್ತಾನೆ ಕರೆಕ್ಟಾಗಿ. ಅದನ್ನು ನಾನು ಗೋಚರ ಮಾಡಿದೆ. ಆದರೆ ಈ ಡೆಡ್ ಬಾಡಿಯನ್ನು ತಗೊಂಡು ಹೋಗುವಾಗ ಅಲ್ಲಿ ಡಾಕ್ಟ್ರು ಬರಲೇಬೇಕು, ಡಾಕ್ಟ್ರು ಇಲ್ಲದೆ ಏನೂ ಮಾಡಲಿಕ್ಕೆ ಆಗಲ್ಲ, ಅದನ್ನೆಲ್ಲ ಪರಿಶೋಧನೆ ಮಾಡಲೇಬೇಕು ಅದನ್ನು ಹೇಳ್ತಾರೆ. ಪೊಲೀಸ್ನವರು ಒಂದೊಂದನ್ನು ಇಂಚಿಂಚು ನೋಡಬೇಕು ಅಂದ್ರು ಅದನ್ನು ಹೇಳ್ತಾರೆ. ಲಾಸ್ಟಿಗೆ ನೀವು ಪೋಸ್ಟ್ ಮಾರ್ಟಮ್ ಮಾಡುವಾಗ ಆ ಗಂಟಲಿನಲ್ಲಿ ಸ್ಟಮಕ್ನಲ್ಲಿ ಇರುವಂಥ ಆಹಾರವನ್ನು ಶೇಖರಣೆ ಮಾಡಬೇಕಂತಾರೆ, ಇದನ್ನು ಮಾಡಲಿಲ್ಲ. ಲಾಸ್ಟಿಗೆ ಎಲ್ಲವನ್ನು ಬಿಟ್ಟು ಉಜಿರೆ ಹಾಸ್ಪಿಟ್ಲಲ್ಲಿ ಇದ್ರು ನೋಡಿ, ರೆಸ್ಮಾ ರಶ್ಮಿಯಾ ರೆಸ್ಮಾ ಅಂತ ಆ ಡಾಕ್ಟ್ರನ್ನು ಕರ್ಕೊಂಡು ಹೋಗಿದ್ದಾರೆ.
ರಶ್ಮಿ ರಶ್ಮಿ
ಕಾರಣ ಹೆಣ್ಣು ಡಾಕ್ಟ್ರು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅಂತ ತೋರಿಸ್ಕೊಳ್ಳಿಕ್ಕೆ. ಅದಕ್ಕಿಂತ ಇವರು ಮಂಗಳೂರಿಗೆ ಕಳಿಸ್ಬೋದಿತ್ತು ಪೋಸ್ಟ್ ಮಾರ್ಟಕ್ಕೆ. ಎಲ್ಲಿ ಕಳ್ಸಿದ್ರು ಮುಚ್ಚಾಕೋದು ಮುಚ್ಚಾಕ್ತಾರೆ ಇವರು. ಯಾಕಂದ್ರೆ ಇಲ್ಲಿ ಮುಚ್ಚಾಕೋರು ಅಲ್ಲಿ ಮುಚ್ಚಾಕೋದು ಇರ್ತಾರ. ಆದ್ರೆ ನಿಜವಾಗಿ ನೀವು ಸತ್ಯ ಹೇಳೋದಾದ್ರೆ ಯಾರೋ ಒಬ್ಬ ಪುಣ್ಯಾತ್ಮ ಪೇಟೆಲಿ ಹೇಳಿದ್ರು, ನಾನು ನ್ಯೂಸಲ್ಲಿ ನೋಡಿದ್ದೇನೆ, ಈ ಆದಮನನ್ನು ಮತ್ತೆ ಅದ್ಯಾರೋ ಪೊಲೀಸ್ ಹೇಳಿದ್ರು, ಅವರಿಬ್ಬರನ್ನು ಹಿಡ್ಕೊಂಡು ಬಿಗಿದ್ರೆ ಸತ್ಯ ಎಲ್ಲವೂ ನಿಜ ಹೊರಗೆ ಬರ್ತದೆ. ಈ ಸಂತೋಷನಿಗೆ ಕೊಟ್ಟ ಇದು, ಆದ್ರೆ ಕೊಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರಿಗೆ ಹೈ ಇನ್ಫ್ಲುಯೆನ್ಸ್ ಇರೋದ್ರಿಂದ ಏನು ಮುಟ್ಟುವಷ್ಟು ತಾಕತ್ತು ಇರೋದಿಲ್ಲ ಪೊಲೀಸ್ನವ್ರಿಗೆ, ಎಲ್ಲ ಅವರವರೇ ಒಂದಾಗಿರ್ತಾರೆ.
ಕಾಲದ ಮಹಿಮೆ, ಕಾಲೈ ತಸ್ಮೈ.
ಕಾಲದ ಮಹಿಮೆ ನಿಜ.
ನಮ್ಮ
ಇದು ಇವರ ಇವರ ಒಂದು ಸತ್ಯ ಧರ್ಮ ದಾರಿಗೆ ಬರ್ಬೇಕಂದ್ರೆ ಧರ್ಮಸ್ಥಳವನ್ನು ಗೌರ್ಮೆಂಟ್ಗೆ ಕೊಟ್ರೆ ಪರ್ಫೆಕ್ಟ್ ಓಕೆ. ಇವರು ಹೊರಗಿನಿಂದ ಚಂದ ಮಾಡಿ ಒಳಗಿನಿಂದ ಉಳುಕು ಮಾಡ್ತಾರೆ, ಅದು ಗೊತ್ತಾಗೋದೇ ಇಲ್ಲ. ಗೌರ್ಮೆಂಟ್ ಅದರಲ್ಲಿ ಇನ್ವಾಲ್ವ್ ಆಗದ ಕಾರಣ ಇಂಥದ್ದು ಸಾವಿರಾರು ಆಗ್ಲಿಕ್ಕೆ ಚಾನ್ಸ್ ಇದೆ. ಇನ್ನ ಇನ್ನೂ ಆಗ್ತದೆ ನೋಡಿ, ಇನ್ನು ಇದೀಗ ಕಮ್ಮಿ ಮಾಡಿದ್ದಾರೆ, ಸ್ವಲ್ಪ ಸಮಯಕ್ಕೆ ಕಮ್ಮಿ ಮಾಡಿದ್ದಾರೆ. ಇನ್ನು ಇದರಿಂದ ಜಾಸ್ತಿನೇ ಮಾಡ್ತಾರೆ, ಮನೆ ಮನೆ ನುಗ್ಗಿ ಮಾಡುವಂಥದ್ದು ಬರ್ತದೆ, ಅವರು ಮಾಡ್ತಾರೆ. ಯಾಕಂದ್ರೆ ಅಷ್ಟು ಪವರ್ ಇದೆ ಅವ್ರಿಗೆ. ಈಗ ಇದು ಕಮ್ಮಿ, ಈಗ ಎಲ್ಲ ನಿಮ್ಮ ಮೂಲಕ ಎಲ್ಲ ಎದ್ದಿದ್ದಾರೆ, ಒಂದು ಸ್ವಲ್ಪ ಭಯದಲ್ಲಿ ಅಡಿಕೊಂಡಿದ್ದಾರೆ ಸ್ವಲ್ಪ ಸಮಯ. ಇನ್ನೊಂದು ವರ್ಷ ಹೋದಾಗ ಹೋದಾಗೆ ಮನೆ ಯಾರಿಗೆ?
ನಿಮ್ಗೆ ಇಲ್ಲಿಗೆ ಬರ್ಲಿಕ್ಕೆ ಭಯ ಆಗಲ್ವಾ? ನಿಮ್ಗೆ?
ನನಗೆ ಭಯನೇ, ನನ್ನನ್ನು ಕೊಂದಾಕ್ತಾರಂತ ಭಯನೇ.
ಅಲ್ಲ ಅಲ್ಲ, ಅದು ಭಯ ಇದೆ. ಉಮೇಶ್ ಶೆಟ್ಟರ್ ಮನೆಗೆ ಬರ್ಲಿಕ್ಕೆ ನಿಮ್ಗೆ ಭಯ ಆಗುತ್ತೆ ಅಂತ
ಹಾ, ಇಲ್ಲ ಇಲ್ಲ, ನನಗೆ ಭಯ ಇಲ್ಲ. ಇಲ್ಲಿಗೆ ಬರ್ಲಿಕ್ಕೆ ನನಗೆ ಭಯ ಇಲ್ಲ. ಅಲ್ಲಿ ಧರ್ಮಸ್ಥಳದ ದ್ವಾರಕ್ಕೆ ಹೋಗ್ಲಿಕ್ಕೆ ನನಗೆ ಭಯ. ಈಗ ಧರ್ಮಸ್ಥಳ ಬಸ್ ಹತ್ತಲಿಕ್ಕೆ ನನಗೆ ಭಯ. ಏನು ಬಸ್ ಹತ್ತುವರೆಗೆ ನನಗೆ ಜೀವ ಬಿಟ್ಟಿಸರು, ಬಸ್ ಹತ್ತಿ ಹೊರಗೆ ಹೋದ್ರೆ ನಾನು ಬದುಕಿದೆ ಅಂತ ಒಂದು ಮನಸ್ಸಲ್ಲಿ ಉಂಟು. ಯಾಕಂದ್ರೆ ಅವರು ಇದೆ ಇದೆ ಯಾಕಂದ್ರೆ ಅವರು ಸುಳ್ಳು ಸಾಕ್ಷಿ ಹೇಳುವಂತ ಆರಂಭದಲ್ಲೇ ಹೇಳಿಟ್ಟಿದ್ದಾರೆ, ನಮ್ಮನ್ನು ಬುಕ್ ಮಾಡಿ ಮಡಗಿದ್ದಾರೆ, ನೀನು ಸುಳ್ಳು ಸಾಕ್ಷಿ ನಾವು ಹೇಳಿದಾಗ ಹೇಳ್ಬೇಕು.
ಆ ಭಾವನೆ ಇದೆ.
ಯಾಕಂದ್ರೆ ನಾವು ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ನಮ್ಮನ್ನು ಸಾಕ್ಷಿ ಮಾಡಿ ಒಂದು ಮುಚ್ಚಾಕುವ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅಂತ ಅನ್ಯಾಯ ಗೊತ್ತಿಲ್ಲದನ್ನು ನಮ್ಗೆ ಗೊತ್ತಿದೆ ಅಂತ ಹೇಳಲಿಕ್ಕೆ ನಮಗೆ ರೆಡಿ ಇಲ್ಲ. ನಾವು ಇದ್ದ ಸತ್ಯ ಇದ್ದಾಗೆ ಹೇಳುವವರು. ನನಗೆ ಯಾವತ್ತಿಗೆ ಜೀವಪಾಯದಲ್ಲಿ ತಪ್ಪಿಸಬೇಕು, ತಪ್ಪಿಸಿದೆ, ಅವ್ರ ಹತ್ರ ಬದುಕಿದೆ. ಈಗ ನಂದೊಂದು ಯಾವುದೋ ರೇಷನ್ ಕಾರ್ಡ್ ಇದು ಇಂದ ಒಂದು ಸಾವಿರ ಹೇಗೋ ಬರೆದ್ರೆ ಬರ್ತದೆ ಅಂತೇಳಿ ಆ ಒಂದು ಇದು ಬ್ಯಾಂಕಿನಲ್ಲಿ ಅಕೌಂಟು ಸ್ವಲ್ಪ ಸಮಯ ವ್ಯವಹಾರ ಮಾಡದೆ ಡೆತ್ ಆಗಿ ಹೋಯಿತು. ಆ ಒಂದು ಇದರಲ್ಲಿ ಕೇಳಿಕೊಂಡು ಬಂದೆ, ಅದನ್ನೊಂದು ಮಾಡಿ ಹೋಗ್ತೇನೆ ಅಂತ ನಮ್ಮ ಸಂಬಂಧಿಕರನ್ನು ಅವರ ಧೈರ್ಯದಲ್ಲಿ ಬಂದು ಹೋಗ್ತಾ ಇದ್ದೇನೆ. ಅವರು ಹೇಳ್ತಾರೆ, ನಮ್ಮನ್ನೆಲ್ಲ ತೋರಿಸಿಕೊಡ್ಬೇಡಪ್ಪ, ನಾವು ಲೋಕಲಲ್ಲಿ ಜೀವನ ಮಾಡುವವರು, ಅವ್ರಿಗೆ ಏನು ಯಾವತ್ತಿಗೆ ಏನು ಮಾಡ್ತಾರೆ ಗೊತ್ತಿಲ್ಲ, ನೀನು ದೂರ ಇರುವವನು, ನೀನು ಹೇಗೋ ನಿನ್ನ ಇದು ನೀನು ಹೇಳಿಕೋ, ನಮ್ಮನ್ನು ಇದರಲ್ಲಿ ಎಂಟ್ರಿ ಮಾಡಬೇಡ. ನನ್ನ ಅಕ್ಕ ನನ್ನ ಅಣ್ಣ ಎಲ್ಲರೂ ಭಯ ಪಡ್ತಾರೆ, ಅವರೆಲ್ಲರೂ ಪಾವ ಪಾಪ.
ಯಾರು ಬೇಡ.
ಹಾಗಾಗಿ ಇದು ಸತ್ಯ
ಅಂತ ಸಂಗತಿಗಳು ಬಂದ್ರೆ ನಾವು ಪೂರ್ತಿ ನಿಮ್ ಜೊತೆ ಇದ್ದೇವೆ.
ಸತ್ಯ ಸ್ವಾಮಿ, ಖಂಡಿತ
ಸರ್ಕಾರವೂ ಇರ್ತದೆ, ಸರ್ಕಾರದಲ್ಲೂ ಸತ್ಯವಂತರಿದ್ದಾರೆ, ಆಫೀಸಲ್ಲೂ ಇದ್ದಾರೆ, ಆಫೀಸಲ್ಲೂ ಇದ್ದಾರೆ.
ಇದ್ದಾರೆ ಇದ್ದಾರೆ ಇರ್ಬೋದು, ಇದ್ದಾರೆ ನಿಜ.
ಇಂಥ ಪಾಪಿಗಳು ಬಿಡುವುದಿಲ್ಲ.
ಇಲ್ಲ, ಇವರು ಮಾಡುದ್ರಿಂದ ಆಫೀಸರ್ಗಳನ್ನು ನಾವು ಸಂಶಯದಲ್ಲಿ ನೋಡ್ಬೇಕಾದ್ರೆ ಭಯ ಬರ್ತಾ ಉಂಟು, ಬಾಯೇ ಬರುದಿಲ್ಲ ಅವರನ್ನು ನೋಡುವಾಗ, ಇವರು ಒಳ್ಳೆಯವರ ಕೆಟ್ಟವರ ಅಂತ ಕಂಡುಹಿಡಿಯುವ.
ಇವರು ಮಾಡಿದ ಈ ಕೆಟ್ಟ ಕೆಲಸಗಳು ಇವತ್ತು ರಾಜಕೀಯದವ, ಅವರ ಕೆಳಗಡೆ ಕೈ ಕೆಳಗಡೆ ಇರುವ ಎಲ್ಲ ಅಧಿಕಾರಿಗಳು ಎಲ್ಲ ನಮಗೆ ಕಾಣುವುದು ಅತ್ಯಾಚಾರಿಗಳಾಗಿಯೇ ಕಾಣ್ತಾರೆ.
ಹಾ, ಸತ್ಯ ಕಾಣ್ತಾರೆ ಇವರು. ಅವರೋಡ ಅವರು ಅವರು ಕೈ ಕೆಳಗಿದ್ದವರು ಅಂತ ಭಯ ಹುಟ್ಟುತ್ತದೆ ನಮ್ಗೆ. ಅವರು ಜೀವದ ಹಂಗಿಲ್ಲದೆ ಸಂತೃಪ್ತ ಅವರ ಸಂತೋಷಕ್ಕಾಗಿ ಅವರ ಮನಸ್ತೃಪ್ತಿಗಾಗಿ ಕೆಲಸ ಮಾಡೋರಿದ್ರು. ನಮಗೇನಾಗ್ತದೆ, ಅವರ ಅವರ ಜನ ಇರ್ಬೋದು ಅಂತ ಒಂದು ಮನಸ್ಸಿನಲ್ಲಿ ಊಹೆ ಬರ್ತದೆ ನಮಗೆ, ನಾ ನಂಬಿಕೆ ಬರೋದಿಲ್ಲ.
ನಂಬಿಕೆ ಬರುವುದಿಲ್ಲ ಈಗ.
ಅದೇ ಸತ್ಯ. ಈಗಾಗೆ ಮಾಡಿಕೊಂಡಿದ್ದಾರೆ. ಒಳ್ಳೆಯವ್ರಿಗೆ ಯಾರು, ಕೆಟ್ಟವ್ರಿಗೆ ಯಾರು,
ಇದಾದ್ರೆ ಈ ದೇಶಕ್ಕೆ ಒಳ್ಳೇದಲ್ಲ, ದೇಶ ಹಾಳಾಗಿ ಹೋಗ್ತದೆ.
ದೇಶಕ್ಕೆ ದೇಶವನ್ನೇ ಒಳಗಾಕಿ ಬಿಟ್ರು ಅವರು. ದೇಶಕ್ಕೆ ಎಲ್ಲಿ ಒಳ್ಳೆಗೆ ಅವರು
ಇಲ್ಲ ನೋಡುವ ಸಮಯ ಬಂದಿದೆ, ದೇವರಿದ್ದಾರೆ ಅಣ್ಣಪ್ಪ.
ಬಂದಿದೆ. ಭಗವಂತ ನೋಡಿ ಒಳ್ಳೇದು ಮಾಡಲಿ, ಧರ್ಮಸ್ಥಳದ ಹೆಸರು ಉಳಿಸ್ಲಿ, ಧರ್ಮಸ್ಥಳೇಶ್ವರನ ಒಳ್ಳೇದು ಮಾಡಲಿ.
ಹಾ
ನಾನು ಅದೇ ಬಯಸ್ತೇನೆ.
ಖಂಡಿತ.
ಯಾಕಂದ್ರೆ ಎಷ್ಟೋ ಜನಕ್ಕೆ ಅನ್ನದಾನ ಮಾಡ್ತಾರಂತ ಜನಗಳು ಹೇಳ್ಕೊಳ್ತಾರೆ, ಆದ್ರೆ ಅನ್ನದಾನ ಅವ್ರು ಮಾಡಿದ್ದಲ್ಲ. ಇದು ಜನಗಳು ಎಲ್ಲ ಪ್ರತಿಯೊಂದು ಹುಬ್ಳಿ, ಧಾರವಾಡ, ಗುಲ್ಬರ್ಗ, ಬೆಳಗಾಮು, ಬ್ಯಾಂಗ್ಳೂರು, ಎಲ್ಲೆಲ್ಲಿ ಚಿಂತಾಮಣಿ, ಎಲ್ಲೆಲ್ಲಿಂದ ಬಸ್ಸುಗಳು ಬರ್ತವೆ. ಆ ಎಲ್ಲ ಬಸ್ಸಿನಲ್ಲಿಯೂ ಒಂದೊಂದು ಬಸ್ಸಿನಲ್ಲಿ ಒಂದು ಹತ್ತಿ ಮೂಟೆ, ಒಂದು ನೀರುಳ್ಳಿ ಮೂಟೆ, ಒಂದು ಸಕ್ಕರೆ ಮೂಟೆ, ಒಂದು ಬದನೆಕಾಯಿ ಮೂಟೆ, ಮೆಣಸಿನಕಾಯಿ ಮೂಟೆ, ಎಲ್ಲವೂ ಒಂದೊಂದು ಮೂಟೆ ಬಂದು ಇಳಿತಾ ಇದೆ. ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ರೂಮ್ ಬುಕ್ ಮಾಡಿ ಮಡಗಿದ್ದಾರೆ. ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ದೊಡ್ಡ ಹಾಲು, ಅಲ್ಲಿಗೆ ಒಂದು ಇಂಟರ್ಕಾಮ್ ಫೋನ್ ಹಾಕಿ ಎರಡು ಜನ ಇಟ್ಟಿದ್ದಾರೆ. ಒಂದು ತಳ್ಳು ಕೈಗಾಡಿ ಇದೆ, ಅದನ್ನೆಲ್ಲ ಗಾಡಿಗೆ ನಿಲ್ಲಿಸಿ, ಲಾ ಬಸ್ಸಿನಲ್ಲಿ ಬಂದದನ್ನೆಲ್ಲ ನಿಲ್ಲಿಸಿ ಆ ಕೋಣೆಯಲ್ಲಿ ಕೊಂಡೋಗಿ ತುಂಬಿಸಿ, ಸಾಯಂಕಾಲ ಆಗುವ ಟ್ರ್ಯಾಕ್ಟರ್ ಬಂದು ತುಂಬಿಕೊಂಡು ಹೋಗಿ ಉಗ್ರಾಣದಲ್ಲಿ ತುಂಬ್ತಾರೆ. ಇವ್ರದ್ದು ಒಂದು ರೂಪಾಯಿ ಕಾಸೇನು ಹೋಗುದಿಲ್ಲ. ಎಲ್ಲವೂ ಹೊರಗಿನಿಂದ ಜನಗಳು ಸೇವೆಗೆ ಕೊಡುವಂಥದ್ದು.
ಹಾಗಾದ್ರೆ ಈ ಅನ್ನ ಈ ಅನ್ನದಾನಕ್ಕೆ ಇವ್ರದ್ದು ಹತ್ತು ಪೈಸೆಯನ್ನು ಬೀಳುವುದಿಲ್ಲ.
ದುಡ್ಡೇ ಇಲ್ಲ, ಹತ್ತು ಪೈಸೆ ದುಡ್ಡಿಲ್ಲ. ಹಾಗೆ ಬಿಟ್ರು ಕಾಣಿಕೆ ದುಡ್ಡೇ ಬಿಡಬೇಕು ಸಮೇತ. ಇವ್ರದ್ದು ಸಂಪಾದನೆ ಮಾಡಿ ಬೆವರು ಸುರಿಸಿ ಸಂಪಾದನೆ ಮಾಡಿ ಒಂದು ರೂಪಾಯಿ ದುಡ್ಡು ಅಲ್ಲಿ ಇರ್ಲಿಕ್ಕಿಲ್ಲ. ನನಗೆ ತಿಳಿದ ಮಟ್ಟಿಗೆ, ನನ್ನ ಒಂದು ತಿಳಿದ ದೇವರ ಒಂದು ಸತ್ಯದಲ್ಲಿ ಹೇಳ್ಬೇಕಂದ್ರೆ, ಅವರು ಬೆವರು ಸುರಿಸಿ ಒಂದು ರೂಪಾಯಿ ದುಡ್ಡು ಇರ್ಲಿಕ್ಕಿಲ್ಲ.
ಸತ್ಯ.
ಆದ್ರೆ ಈ ಲಂಚ ಕೊಡೋದು ಇನ್ನೊಂದೆಲ್ಲ ಮಾಡ್ತಾರೆ ನೋಡಿ, ಬಿಸಾಕೋದು ಹೀಗೆ ಮಾಡೋದೆಲ್ಲ. ಸ್ಟಾರ್ಟಿಂಗ್ಗೆ ಸಂಬಳ ಕೊಡ್ಬೇಕಾದ್ರೆ ಹೀಗೆ ನಾವೆಲ್ಲ ದುಡ್ದು ಹೋದ್ರೆ ಕೈಗೆ ಕೊಡುತ್ತಿಲ್ಲ, ರಬ್ಬರ್ ಗುಂಡಾಗಿ ಇಟ್ಕೊಳ್ಳೋದು, ಹೀಗೆ ಸಂಬಳ ಬಿಸಾಕೋದು ನಮ್ಮ ಕೈಯಲ್ಲಿ. ನಾವು ಈಗ ಇಟ್ಕೊಳ್ಬೇಕು, ಕ್ಯಾಚ್ ಇಟ್ಕೊಳ್ಬೇಕು. ನಾವು ತಿಂಗಳೆಲ್ಲ ದುಡ್ದ ಸಂಬಳವನ್ನು ಈಗ ಕ್ಯಾಚ್ ಇಡಬೇಕು ಅಲ್ಲಿ. ಆವಾಗ ನಮಗೆ ಇಪ್ಪತ್ತು ಹಾ ಆಗ ನಮಗೆ ಸಂಬಳ ಎಷ್ಟು ಗೊತ್ತುಂಟಾ?
ನಾಯಿಗೆ ನಾಯಿಗೆ ಬಿಸ್ಕೆಟ್ ಬಿಸಾಕಿ
ಇಪ್ಪತ್ತೈದು ರೂಪಾಯಿ ಸಂಬಳಕ್ಕೆ ಬಂದು ಸೇರಿದವರು ನಾವು ಇಲ್ಲಿಗೆ. ಇವಾಗ ಐನೂರು ರೂಪಾಯಿನೋ ಸಂಬಳ ಕೊಡ್ತಾ ಇದ್ದಾರೆ. ಇಪ್ಪತ್ತೈದು ರೂಪಾಯಿ ಸಂಬಳಕ್ಕೆ ನಾನು ದುಡಿದಿದ್ದೇನೆ ಒಂದು ದಿವಸಕ್ಕೆ ನಾನು.
ದುಡ್ಡಿಗೆ ರಬ್ಬರ್ ಬ್ಯಾಂಡ್ ಹಾಕಿ ಬಿಸಾಡೋದು.
ಹಾ ಅದರಲ್ಲಿ ಒಂದು ಹೆಸರು ಇಟ್ಟು ಅಂಟಿಸ್ಬಿಡ್ತಾರೆ, ಚಿನ್ನಯ್ಯ, ಮಾರ, ರತ್ನ, ಈಗ ಅಂಟಿಸ್ಬಿಡ್ತಾರೆ ರಬ್ಬರ್ ಬ್ಯಾಂಡ್ ಹಾಕಿ. ನಾವು ಅಷ್ಟು ದೂರದಲ್ಲಿ ಒಂದು ಕಟ್ಟೆ ಹತ್ರ ನಿಂತರೆ ಬಿಸಾಕೋದು, ಕೈಯಲ್ಲಿ ಕೊಡುವ ಅಭ್ಯಾಸ ಇಲ್ಲ. ಈಗೆಲ್ಲ ಸ್ವಲ್ಪ ಸಮಯ ಕೈಯಲ್ಲಿ ಸಿಗ್ನೇಚರ್ ತಗೊಳ್ತಾರೆ, ಸೈನ್ ಮಾಡೋದು ಈಗ ಸ್ವಲ್ಪ ಸಮಯದಲ್ಲಿ.
ಈಗ ಸೌಜನ್ಯ ಎಲ್ಲ ಐದಾದ ಮೇಲೆ
ಆ ಆದ ನಂತರ ಸ್ವಲ್ಪ ಸೈನ್ ಮಾಡಿಸುವುದು, ಸಂಬಳ ಕೊಡೋದು ಹೀಗೆಲ್ಲ ಮಾಡ್ತಾರೆ. ಅವತ್ತು ನಮಗೆ ದುಡ್ಡು ಕೊಡುವಾಗ ಆಗಲೇ ಮಾಡಿದ್ದು ಎಷ್ಟು, ಮೂರುವರೆ ಲಕ್ಷ ಮೂರುವರೆ ಲಕ್ಷ ತಂದದ್ದು ದುಡ್ಡನ್ನು ನಾಲ್ಕು ಜನರಿಗೆ. ಆರು ಕಟ್ಟೆಯನ್ನು ತಂದರು. ನಾನೇ ನೋಡಿದ್ದೇನೆ, ಆ ಕಟ್ಟೆ ಅಲ್ಲೇ ಇದೆ ದುಡ್ಡು ನಮ್ಮ ಕಣ್ಣೆದುರೆ. ಬರೀ ಎರಡು ಕಟ್ಟೆಯಲ್ಲಿ ನಾಲ್ಕು ಜನಕ್ಕೆ ಸರಿ ಮಾಡಿ ಮಿಕ್ಕಿದನ್ನು ಟ್ರಾವೆಲ್ ಹಾಕಿ ತುಂಬಿದ್ರು. ತಿಂದು ತೇಗಿದ್ದು ಮ್ಯಾನೇಜರ್ನವರೇ. ಇನ್ನು ಅವ್ರು ಕೊಂಡೋಗಿ ಅಲ್ಲಿ ಕೊಟ್ಟರೆ ಇಲ್ಲ ದೇವರಿಗೆ ಗೊತ್ತು. ನಾವಿಷ್ಟು ದುಡ್ಡನ್ನು ಉಳಿಸಿದ್ದೇವೆ ಅಂತೇಳಿ ಹೆಗ್ಡೆಯವ್ರಿಗೆ ಕೊಟ್ಟು ಒಳ್ಳೆ ಹೆಸರು ತಗೊಂಡ್ರ ಎಂಥದ ಭಗವಂತನೊಬ್ಬ ಬಲ್ಲ. ಆದರೆ ನಾನು ಇಪ್ಪತ್ತೈದು ವರ್ಷ ಇಪ್ಪತ್ತಾರು ಕೆಲಸ ಮಾಡಿ ಅಲ್ಲಿ ಬಿಟ್ರೆ ಅಲ್ಲ ಸ್ವಾಮಿ, ಅಲ್ಲಿ ಕೆಲಸ ಮಾಡೋವನ್ನೇ ಬಿಡೋದಿಲ್ಲ, ಕೆಲಸ ಮಾಡೋವರಿಗೆ ಅಲ್ಲಿ ನಮ್ಮನ್ನು ಬಿಡುದಿಲ್ಲ.
ನೀವು ಹೇಳಲಿಕ್ಕೆ ಹೋಗ್ಲಿಲ್ಲ. ಅಲ್ಲ, ನೀವು ಬಿಟ್ಟು ಹೋಗೋರಲ್ಲ,
ಹೌದು, ನಾವೊಮ್ಮೆ ನೋಡಿ ಹೋಗ್ತೇವೆ ಅಂತ ಹೇಳಿದ್ರೆ ಬಿಡ್ಬೇಕಲ್ಲ, ಇಲ್ಲಿಂದ ಈಚೆನೆ ಕಲ್ಬೇಕು, ಅಲ್ಲೆಲ್ಲ ಹೋಗ್ಲಿಕ್ಕಿಲ್ಲ. ಹೆಗ್ಡೆಯವರು ಊರಿಗೆ ಹೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ, ಕಳಿಸಿ ಆಯ್ತು ನಮ್ಮ ಅದು ಇವರಾಗಿ.
ಅಲ್ಲಿ ಇರುವ ಜನಗಳು ಇವರಾಗೆ ಅಲ್ಲ.
ಅಲ್ಲಿ ನಾವು ತಿಳ್ಕೊಳ್ಳೋದು ಹೆಗ್ಡೆಯವ್ರಿಗೆ ಗೊತ್ತಿಲ್ಲದೆ ಇವರು ಮಾಡೋಣಿ ಅಂತ, ಯಾಕಂದ್ರೆ ಅವ್ರಿಗೆ ಆಲ್ರೆಡಿ ಗೊತ್ತಿರ್ತದೆ. ಯಾಕಂದ್ರೆ ಇಷ್ಟು ವರ್ಷಗಟ್ಟಲೆ ನಾವು ಕೆಲಸ ಮಾಡಿದವ್ರು ನಾವು ಹೊರಗೆ ಹೋದ ಮೇಲೆ ಅವ್ರು ಕೇಳದೇ ಇರ್ತಾರ. ಎಲ್ಲ ನಮ್ಮಿಂದಲೇ ಇಂಪ್ರೂವ್ ಆದದ್ದು. ಆ ಕಸವನ್ನು ಅಷ್ಟು ಅಭಿವೃದ್ಧಿ ಮಾಡಿ, ಅಷ್ಟು ಸ್ವಚ್ಛತೆ ಮಾಡಿ ಇದು ಮಾಡ್ತಾರೆ.
ಒಂದು ಹ್ಮ್ ಒಂದು ವೇಳೆ ಇನ್ ಇನ್ಕ್ವೈರಿ ಮಾಡಿದ್ರೆ ಯಾವುದೇ ದಾಖಲೆ ಇಲ್ಲದ ಹೆಣಗಳನ್ನು ಭೂತದ್ದನ್ನು ನೀವು ತೋರಿಸ್ತೀರಿ.
ಖಂಡಿತ ತೋರಿಸ್ತೇನೆ. ನನಗೆ ಒಂದು ಸೇಫ್ಟಿ ಅಂತ ಇದ್ರೆ ನಾನೇ ಕರ್ಕೊಂಡೋಗಿ ತೋರಿಸಿದ ಎಡದಲ್ಲಿ ಆ ಜಾಗದಲ್ಲಿ ಎಲುಬು ಬರದಿದ್ರೆ ನನ್ನನ್ನು ಕೇಳಲಿ ಅವರು. ನಾನು ತೋರಿಸಿದ ಜಾಗದಲ್ಲಿ ಎಲುಬು ಬರದಿದ್ರೆ ನನ್ನನ್ನು ಕೇಳಲಿ. ಆದ್ರೆ ಈ ವಿಷಯ ಹೊರಗೆ ಗೊತ್ತಾಗಿ ಏನಾದ್ರು ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. ಆದ್ರೆ ಅಷ್ಟು ಜಾಗ ಇದೆ, ಒಂದು ಜಾಗ ಆದ್ರೆ ಗೊತ್ತು. ನಾನು ಹಾಕಿದ ಜಾಗ ಅವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಯಾಕಂದ್ರೆ ಕೊರಗಪ್ಪ ಇದ್ರು ಮ್ಯಾನೇಜರ್, ಕೊರಗಪ್ಪನ ಕಾಲದಿಂದ ಇಟ್ಕೊಂಡ್ರೆ ಈಗ ಎಷ್ಟು ಜನ ಅಂತ ಹೇಳಿದ್ರೆ ಇಪ್ಪತ್ತೈದು ವರ್ಷ ಆಯ್ತು ಅಂದ್ರೆ ನೀವೇ ಲೆಕ್ಕ ಮಾಡಿ.
ಅಲ್ಲಿ ಕೆಲವು ಸಲ ಜನವೇ ಇಲ್ಲ, ನೀವೇ ಕೊಂಡೋಗಿ ಹಾಕೋದು ಬೇರೆ ಯಾರಿಗೆ ಗೊತ್ತಿರ್ತದೆ.
ಅದು ನನಗೆ ಮಾತ್ರ ಗೊತ್ತು, ಹಾಕೋದು ಅಷ್ಟೇ ಅಷ್ಟೇ.
ಅದೇ ನಾಯಿ ಹಾಕಿ ಕೊಂಡೋಗಿ ಹಾಕೋದಂತೆ, ಗೋಳು ಬಿಡುದು. ಏ ನಮ್ಮ ಮನೆಯಲ್ಲಿ ನಾಯಿ ಬೆಕ್ಕು ಸತ್ರ ಅಂದ್ರೆ
ಎಳ್ಕೊಂಡು ಹೋಗೋದು ಆ ಜನ ಇಲ್ಲ, ಒಬ್ಬ ಏನ್ ಮಾಡೋದು, ನಾನು ಎತ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ಒಬ್ಬ ಮುದುಕಿ, ಹಾ ಒಬ್ಬ ಮುದುಕಿ, ಆ ಮುದುಕಿಯನ್ನು ಎಷ್ಟು ನಾನು ಇದು ಮಾಡಿ ತೂಗ್ಲಿಕ್ಕೆ ಆಗ್ತದೆ, ಎಳ್ಕೊಂಡು ಹೋಗಿ ಹಾಕೋದು, ಮಣ್ಣು ಹಾಕೋದು.
ಹೇಳ್ಕೊಂಡು ಹೋಗುದು.
ಯಾಕಂದ್ರೆ ಅಲ್ಲಿ ನಾಯಿ ಸತ್ತಾಗೆ ಅವರು ಹೇಳೋದಾಗೆ ಒಂದು ಹೆಣ ಸತ್ತು, ಹಾ ಚಿನ್ನಯ್ಯ ನಿನಗೆ ಅಲ್ಲಿ ಒಂದು ಉಂಟು ಮಣ್ಣು ಹಾಕ್ಲಿಕ್ಕೆ ಅಂತ ಹೇಳಿಬಿಡ್ತಾರೆ. ಮತ್ತೆ ನಾನೇ ಅಲ್ಲಿ ಹೋಗಿ ಮಣ್ಣು ಹಾಕಿ ಬರೋದು ಅಷ್ಟೇ. ನಾಯಿ ಅಂತಲೇ ಆಗ ಜನ ಸತ್ರ ನಾಯಿ ಅಂತಲೇ. ಇಲ್ಲಿ ಘಟ್ಟದಲ್ಲಿ ಆದ್ರೆ ಪೂಜೆ ಮಾಡಿ ಗಂಧದ ಕಡ್ಡಿ ಹಚ್ಚಿ ಅದನ್ನು ತೆಗೊಂಡು ಹೋಗಿ ಮಣ್ಣು ಮಾಡ್ತಾರೆ ಎಲ್ಲ ಊರಿನಲ್ಲಿ. ನಮ್ಮ ಸಂತದವರಾದ್ರೂ ನಾವು ಅದೇ ಮಾಡ್ತೀವಿ, ಆದ್ರೆ ಇಲ್ಲಿ ಹಾಗೆ ಅಲ್ಲ, ಯಾರು ಸತ್ತ ಅನಾಥ.
ಮತ್ತೆ ಅವ್ರು ಹೇಳ್ತಾರಲ್ಲ, ಧರ್ಮಸ್ಥಳದಲ್ಲಿ ಸತ್ರೆ ಅದು ಮೋಕ್ಷ ಸಿಗ್ತದಂತೆ.
ಮತ್ತೆ ಒಂದು ಆ ಚಂದ್ರಶೇಖರ ಅಯ್ಯ ಅಂತಾರಲ್ಲ, ಅವರ ಕೈಯಲ್ಲಿ ಚಿಕ್ಕಮಾರು ಇದ್ದಾಗ ನಾನು ಕೊಟ್ಟಿದ್ದೇನೆ ಚಿನ್ನ ಎಲ್ಲ, ಆದ್ರೆ ಆಗ ನನಗೆ ಗೊತ್ತಾಗ್ತಿರ್ಲಿಲ್ಲ. ಚಂದ್ರಶೇಖರ ಅಯ್ಯ ಬರುವಾಗ ನನಗೆ ಗೊತ್ತಾಗಿದೆ. ಅವರು ಸಸ್ಪೆನ್ಸ್ ಅಲ್ಲಿ ಮಾಡ್ತಿದ್ರು. ಚಂದ್ರ ಅವರು ಶಿವಕುಮಾರ್ ಅವರು ಇವರು ರೈಟರ್ ಇರುವಾಗ, ಚಂದ್ರಶೇಖರ ಅಯ್ಯ ಇರುವಾಗ ಎಂತದು, ಈ ಹೆಂಗಸರು ಸಾಯ್ತಾರೆ ನೋಡಿ, ಕಿವಿಯಲ್ಲಿ ಏನಾದ್ರು ಇದ್ರೆ ಅದನ್ನು ಬಿಚ್ಚಿಸಿ ಕೊಡು ಅಂತೇಳಿ ತಗೊಂಡು ಅದನ್ನು ತಗೊಂಡೋಗಿ ಬೆಳ್ತಂಗಡಿಯಲ್ಲಿ ನನ್ನ ಎದುರಲ್ಲೇ ಫ್ಯಾನ್ಸಿ ಚೇಂಜ್ ಮಾಡ್ಕೊಡ್ತಿದ್ರು. ಸರ್ ಏನ್ ಸರ್ ಮಾಡ್ತೀರಿ ಅಂತಂದ್ರೆ, ಏ ಇಲ್ರಿ ಅದೆಲ್ಲ ಲೆಕ್ಕ ಕೊಡ್ಬೇಕ್ರಿ ಸರ್ಕಾರಕ್ಕೆ, ನಿಮ್ಗೆ ಗೊತ್ತಿಲ್ಲ ರೀ, ಹೋಗ್ರಿ ತಗೊಳ್ರಿ ಇನ್ನೂರು ರೂಪಾಯಿ ಅಂತ ಇನ್ನೂರು ರೂಪಾಯಿ ಕೊಟ್ಬಿಡೋರು ನನಗೆ.
ಏನು?
ಚಿನ್ನ ಕಿವಿಯಲ್ಲಿ ಏನಾದರೂ ಇರ್ತದಲ್ಲ ಕಲ್ಲುಗಳೆಲ್ಲ, ಅದನ್ನು ಬಿಚ್ಚಿ ತೊಳೆದು ಕೊಡ್ಬೇಕು ನಾನು, ತೊಳೆದು ಒಂದು ಕವರಲ್ಲಿ ಹಾಕಿ ಇವರ ಕೈಯಲ್ಲಿ.
ಹೌದು. ಹ್ಮ್ ಹ್ಮ್
ಅದು ಕೊಟ್ರೆ ನನ್ನ ಎದುರುಗಡೆ ಹೋಗಿ ಒಂದು ಫ್ಯಾನ್ಸಿಲಿ ಅದು ಬೇರೆ ಎಕ್ಸ್ಚೇಂಜ್ ಅದೇ ಸೇಮ್ ಟೈಪ್ ಇಸ್ಕೊಂಡ್ ಬಂದ್ಬಿಡ್ತಿದ್ರು. ನಾನೊಂದ್ಸರಿ ಕೇಳಿದೆ, ಏನ್ ಸರ್ ನೀವು ಈ ಥರ ಮಾಡ್ತೀರಿ ಅಂತಂದಕ್ಕೆ, ಏ ಇಲ್ಲ ರೀ ಅದೆಲ್ಲ ಸರ್ಕಾರಕ್ಕೆ ಲೆಕ್ಕ ಕೊಡ್ಬೇಕ್ರಿ ಅಂತಿದ್ರು.
ತಗೊಳ್ರಿ, ಚಾ ಕುಡೀರಿ, ಹೋಗ್ರಿ ಅಂತೇಳಿ ಕಳಿಸ್ಕೊಡೋರು. ಒಂದು ಇನ್ನೂರು ರೂಪಾಯಿ ಕೊಟ್ಟು ಅವ್ರಿಗೆ ಗೊತ್ತಾಗಿ ಮಾತಾಡಿದ್ರೆ. ನಮಗೆ ಒಂದು ಹೆಣ ಮೂತಾಕಿದ್ರೆ ಒಬ್ಬನಿಗೆ ಐವತ್ತೈದು ರೂಪಾಯಿ. ನಾಲ್ಕು ಜನ ಹೋಗೋದು, ನಾಲ್ಕು ಜನ ಇಲ್ಲದ್ರೆ ಅಂತ ಹೋಗೋದು. ನಾನು ಇಬ್ಬರು ಹೋಗಿ ಮಾಡ್ತಿದ್ವಿ. ಇನ್ನೂರು ರೂಪಾಯಿ ಕೊಡೋದು, ಇಬ್ಬರು ಹೋದರೆ ನೂರು ರೂಪಾಯಿ ಇಂಪರಾಕ್ಷನ ಹೆಣ ಹೂತಾದ್ರೆ. ಹೀಗೆ ಅಲ್ಲಿಂದ ಪರಿಸ್ಥಿತಿ. ಏನೋ ಇನ್ನಾದರೂ ಒಳ್ಳೆ ಕಾಲ ಬರ್ತದ ನೋಡೋಣ ಬಿಡಿ ಭಗವಂತ.
ನೋಡ, ಖಂಡಿತ ಬರ್ತದಪ್ಪ.
ಸತ್ಯ ನಮ್ಮನ್ನೊಂದು ಒಳ್ಳೇದು ಮಾಡಿ ಸ್ವಾಮಿ.
ನಮ್ಮ ಎಲ್ಲ ನಮ್ಮ ಎಲ್ಲ ಸತ್ಯಗಳದು ಸತ್ಯ ಬರಲೇಬೇಕು. ಆ ಅಣ್ಣಪ್ಪನ ಸತ್ಯ, ಮಂಜುನಾಥನ ಸತ್ಯ. ನಿಮ್ಗೆ ಏನು ಆಗ ಆಗುದಿಲ್ಲ ನಿಮ್ಗೆ. ನಾವಿದ್ದೇವೆ ನಿಮ್ ಜೊತೆಯಲ್ಲಿ.
ನಮ್ಮನ್ನು ಎಲ್ಲಿ ಹೋಯ್ತಿದ್ದೇವೆ ಸ್ವಾಮಿ, ಏನಿಲ್ಲ, ಎಲ್ಲಿ ಕರೆದ್ರು ನಾವು ಬರ್ತೀವಿ. ನಮಗೆ ರಕ್ಷಣೆ ಮಾತ್ರ ನೀವು ಕೊಟ್ಟರೆ ಸಾಕು ದೇವರು.
ಖಂಡಿತ. ಇದು.